40 रुपये, 40 रुपये, 40 रुपये।
ನೋಡ್ರಿ, ದೇವ್ರಿಗೆ ಅವಾಗ ಪೂಜೆ ಮಾಡಬೇಕು, ಇವಾಗ ಪೂಜೆ ಮಾಡ್ಬೇಕು ಅನ್ನೋದೇನು ರೂಲು ರೆಗ್ಯುಲೇಷನ್ ಏನಿಲ್ಲ ರೀ. ನಮ್ಮ ನಾಲ್ಗಿ ಮತ್ತು ನಮ್ಮ ಮನಸ್ಸು ಎರಡು ಸಾಫ್ ಇತ್ತಲ್ರಿ, ನಾವು ದೇವ್ರಿಗೆ ಯಾವಾಗ ಭೀ ಪೂಜೆ ಮಾಡ್ಬೋದು ನೋಡ್ರಿ, ಹೌದಿಲ್ಲ? ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ನೋಡಮಂತ. ಟೈಮ್ ಈಗ 8 ಗಂಟೆ ಆಗ್ಲಕತ್ತದ ನೋಡ್ರಿ ಫ್ರೆಂಡ್ಸ. ಇವತ್ತು ಏಳಕ್ಕೆ ಸ್ವಲ್ಪ ಲೇಟ್ ಆಯಿತು, ಹಂಗಂತ ಕೇಸಿಂದ್ರ ಎಲ್ಲನೇ ಲೇಟ್ ಆಗ್ಲತ್ತದ. ಸೊ ಈಗ ನಾ ಈಗ ಬಿಸಿ ಬಿಸಿ ಚಾ ಮಾಡ್ಕೊಲತ್ತೀನಿ. ರಾತ್ರಿನೇ ಎಲ್ಲ ಕಟ್ಟಿ ಬಿಟ್ಟಿ ಎಲ್ಲ ಚಂದ ಸಾಫ್ ಮಾಡ್ಕೊಂಡು ಕೇಸಿಂದ್ರ ಮನ್ಕೊಂಡ್ಬಿಟ್ಟಿದ್ದೆ ನಾನು. ಚಾ ರೆಡಿ ಆಗಲಿ, ಎಲ್ಲ ಸಾಫ್ ಸೂಪ್ ಮಾಡ್ಕೊಂಡಿದ್ದ. ವಾಷಿಂಗ್ ಮಷಿನ್ದಾಗ ಒಂದಿವ್ಸ ಬಟ್ಟಿದ್ದು ಬಟ್ಟಿ ಹಾಕೀನಿ, ಹಂಗೆ ನೀರು ತುಂಬ್ಕೊಂಡ್ಬಿಟ್ಟಿನಿ ವಾಷಿಂಗ್ ಮಷಿನ್ದಾಗ. ಬರೀಗ ಬಡ ಬಡ ಮಾಡಮ್. ವಾಷಿಂಗ್ ಮಷಿನ್ ಅವಾಜ ಎಷ್ಟು ಹೊಂಟದ ನೋಡ್ರಿ. ಚಾ ರೆಡಿ ಆಗ್ಲತ್ತದ. ಮುಖ ತೊಳ್ಕೊಂಡು ನಾನು ಎಲ್ಲ ಮಾಡ್ಕೊಂಡೀನಿ. ಚಿಕ್ಕು ಹೋದನ್ರಿ ಸ್ಕೂಲಿಗೆ, ಅವನಿಗೆ ಅನ್ನ ಸಾರು ಗರಂ ಮಾಡ್ಕೆಸಿಂದ ಕಟ್ಬಿಟ್ಟಿದ್ದು ಅವನಿಗೆ ನಾ ಚಿಕ್ಕಣಾಗ. ಅವ್ನು ಹೋಗ್ಬಿಟ್ಟ ನಾವು ಆ್ಯಪಲ್ ತಿನ್ಕೋತ. ಸೊ ಈಗ ನಾನು, ಮಿಕ್ಕು ಮತ್ತು ಸಂತೋಷ್ ಅದ ನೋಡು. ಆ ಸಂತೋಷ್ ಇದ್ದಿದ್ದ ಕಾಲಾಗ ನಾನು ಎದ್ದಿ ನೋಡು, ನಾನು ಹಂಗೆ ಮಕ್ಕೊಂಬಿಟ್ಟಿನ. ಫೋನ್ ಸೈಲೆಂಟ್ ಮಾಡಿಬಿಟ್ಟಾನ. ಸೈಲೆಂಟ್ ಇರಲಿಲ್ಲ ಅಂದ್ರೆ ಹೇಳ್ತೀವಿ. ಅಲಾರಾಮ್ ಇಟ್ಟಿರ್ತೀನಲ್ರಿ, ನಾ ಎದ್ದು ಬಿಡ್ತೀನಿ ರೀ. ಅಲಾರಾಮ್ ಇರಲಿಲ್ಲ ಅಂದ್ರೆ ನಂಗೂ ಹೇಳೋಕ್ಕಾಗಂಗಿಲ್ಲ ನೋಡ್ರಿ, ಹಂಗದ. ಸೊ ಬರ್ರಿ, ಬ್ಲಾಗ್ನಾಗ ಏನತ್ತ ಏನು ಏನು ಸುದ್ದಿ ಅಂತ ನೋಡಮ್ಮಿ. ನಿಮ್ಮೆಲ್ಲರಿಗೆ ನಿನ್ನೆ ಬ್ಲಾಗ್ ಹ್ಯಾಂಗೆ ಅನ್ನಿಸ್ತು ಅಂತ ಕೇಸಿಂದ ನನಗೆ ಅದು ಭೀ ಹೇಳ್ರಿ ಬ್ಲಾಗ. ಆ್ಯಂಡ್ ನೋಡ್ರಿ, ಎಲ್ಲಾನು ಹೆಣ್ಮಕ್ಳಿಗೆ ಯಾಕೆ ಸಹಿಸ್ಕೋಬೇಕಂತ ಬರ್ತದೆ ನನಗೆ, ಅದನ್ನು ಕೂಡ ಕಮೆಂಟ್ನಾಗ ಹೇಳ್ರಿ. ನಾ ಭಾಳ ಕೋಶಿಶ್ ಮಾಡ್ತೀನಿ ರೀ, ಎಲ್ಲ ಕಡೆಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು, ಎಲ್ಲ ಕಡೆಗೆ ಚಂದ ಇರ್ಬೇಕಂತ ಕೇಸಿನ. ಬಟ್ ಆಗಾಗ ಆಗೈತ್ರಿ. ನಮಕ್ ಪಾರಿ ತೊಲತ್ತೀನಿ ರೀ, ಮತ್ತು ಬಿಸ್ಕಿಟ್ ತೊಲಕ್ ಬಂದೀನಿ ನೋಡ್ರಿ ಇಲ್ಲಿ ದುಕಾನ್ಕ. ಮಾರ್ನಿಂಗ್ ಮಾರ್ನಿಂಗ್ ದುಕಾನ್ಗೆ ಬರೋಕೆ ಖುಷಿನೇ ಬೇರೆ, ಮಸ್ತ್ ಏಕ್ದಮ್. भैया, चीनी भी कर दो 1 किलो. ನೀನ್ರಿ ಹೆಂಗ ತಗೊಂಡೆ. हलो, मैं ना कन्नड़ा में ब्लॉग्स बनाती हूँ। हम कर्नाटक के हैं ना, बेंगलुरु के, हाँ, उधर के, कलबुर्गी करके आता उधर के, तो कन्नड़ा में ब्लॉग्स बनाती हूँ मैं। भैया ने बोला था ना हेलो कैसे, thank you भैया. ಹೋಗಾಗ ಹೇಳಿ ಹೋಗಿನ್ರಿ, ಚಾ ಬಂದ್ ಮಾಡು ಮಿಕ್ಕು ಅಂತ. ಮಾಡಿಲ್ಲ ನೋಡೋದು ಚಾ ಟಾಣೆ ಅದ ನೋಡ್ರಿ. ಸಕ್ರಿ ಮತ್ತು ನಮಕ್ ಪಾರಿ ಮತ್ತು ಬಿಸ್ಕಿಟ್ ತೊಗೊಂಬಂದೀನಿ ನೋಡ್ರಿ ನಾ. ಈಗ ಮಿಕ್ಕುನು ಹೊಂಟನ ಸ್ಕೂಲಿಗೆ. ಬಾಯ್ ಮಮ್ಮ.
ಬಾಯ್ ಬಾಯ್.
ಗುಡ್ ಮಾರ್ನಿಂಗ್ ಹೇಳಿ ಎಲ್ಲರಿಗೂ.
ಎಲ್ಲರಿಗೂ ಬೆಳಗ್ಗೆ ಶುಭೋದಯ, ಗುಡ್ ಮಾರ್ನಿಂಗ್.
ಹಾಂ, ಜಲ್ದಿ ಹೋಗು, ಸಾವ್ಕಾಸ ಹೋಗು. ಈಗ ಚಂದ ಓದೇನು ಹೇಳ್ತೀನಿ, ಟಿಫಿನ್ ಪಪ್ಪ ತಗೊಂಡ್ ಬರ್ತಾರೆ, ಓಕೆನಾ? ಟಿಫಿನ್ ಪಪ್ಪ ತಗೊಂಡ್ ಬರ್ತಾರೆ, ಓಕೆ?
ಓಕೆ.
ಬಾಯ್ ಮಮ್ಮ.
ಬಾಯ್.
ಮಿಕ್ಕು ನೋಡ್ರಿ ಸ್ಕೂಲಿನಿಂದ ಬಂದಾನ. ಅವ ಏನೋ ಹೇಳಕತ್ತಾನ, ಕೇಳಬ್ರಿ.
ಏನಿಲ್ಲ.
ಹೇಳ್ಬೇಕಪ್ಪ, ಎಲ್ಲರಿಗೂ ಇನ್ಫಾರ್ಮೇಶನ್ ಹೋಗ್ತದೆ, ಹೇಳ್ಬೇಕು.
ನಮ್ಮ ಪ್ರಿನ್ಸಿಪಲ್ ಮ್ಯಾಮ್ ಬೇರೆ ಮ್ಯಾಮ್ ಬಳಿ ಕರ್ಕೊಂತ ಹೋಗಿಳು. ನಮ್ಮ ಮ್ಯಾಮ್ ಎಲ್ಲ ಅಂದ್ರೆ ಬೇರೆಯವ್ರ ಮ್ಯಾಮ್.
ನೀಟಾಗಿ ಕುಂದಿರ್ಬೇಕು ಶಿಸ್ತಾಗಿ.
ನಮಗ ಟಿಪ್ಸ್ ಕೊಟ್ಟಾರ ಓದ್ಲಕ್ಕ, ಏನ್ ಚಂದ ಓದ್ಬೇಕಂತ, ಹೆಂಗ ಓದ್ಬೇಕು ಚಂದ. ಫಸ್ಟ್ ಸ್ಟೆಪ್ ಅಂದ್ರ ಅದು ತುಳಸಿ ಗಿಡ ಇಲ್ಲ, ಅದೆಲ್ಲ ಪೂಜಾ ಮಾಡಿದಿರ್ತದ. ಮತ್ ಅದರ್ಲಿಂದಲ ಐದು ಐದ್ ತಪ್ಪಲ್ ಕಡಿಬೇಕು, ಮತ್ ತಿನ್ಬೇಕು. ತಿಂದಕ್ಕೆಲ್ಲ ಮತ್ ನೀರ್ ಕುಡಿಬೇಕು. ನಿಮ್ದು ಮೈಂಡ್ಲ ಶಾರ್ಪ್ ಆಗ್ತದ, ಅಂದ್ರೆ ಚಂದ ಆಗ್ತದ. ಸೆಕೆಂಡ್ ಅಂದ್ರ ಕಾಜು ಅದಲ್ಲ, ಏನ ಬಾದಾಮ್?
ಬಾದಾಮ್.
ಇಲ್ಲ, ಕಾಜು, ಕಾಜು, ಕಾಜುಗೆಲ್ಲ ಅದು ಏನಂತದ ಮಮ್ಮಿ, ಜೇನ್ದಾಗ ಡಿಪ್ ಮಾಡಕ್ಕೆ ತಿನ್ಬೇಕು. ನಮಗೆಲ್ಲ, ನಾವೆಲ್ಲ ಹೆಲ್ದಿ ಇರ್ತೀವಿ, ನಮಗೆ ಏನು ಭೀ ಆಗಲ್ಲ, ಏನು ಭೀ ಅಂದ್ರೆ ಏನು ಭೀ ಆಗಲ್ಲ. ಮತ್ತು ಆಮ್ಯಾಗ ನಮ್ಮ ಮ್ಯಾಮ್ ಅಂತೇಳು, ಆಗ ನೀವು ಯಾವಾಗ ಭೀ ಪೂಜೆ ಮಾಡ್ತಿರಲ್ಲ ಅಂದ್ರೆ 25 ಡಿಸೆಂಬರಿಗೆ ತುಳಸಿ ಪೂಜಾ ದಿವಸ, ಅವಾಗ ಕ್ರಿಸ್ಮಸ್ ಭೀ ಅದ. ಅವ ಮುಂಜಾನೆ ಮುಂಜಾನೆ ಅಂದ್ರೆ ಪೂಜಾ ಮಾಡ್ಬೇಕು ಭಾಳ ದಿನ, ಅಂದ್ರೆ ಒಂದಿನ ಬಿಟ್ಟು ಬೇಡ, ಒಂದಿನ ಮಾಡ್ತೀವಿ ಒಂದಿನ ಇಲ್ಲ, ಕಂಟಿನ್ಯೂ ಮಾಡಿರ್ತದ ಪೂಜಾ. ಸೊ ಅದ್ರ ಸಲುವಾಗ ಮ್ಯಾಮ್ ಅಂದೇಳು ಎಲ್ಲರ ಮನ್ಯಾಗೆಲ್ಲ ತುಳಸಿ ಗಿಡ ಇರ್ಬೇಕಂತ. ಕೊಡಸ.
ಮತ್ತೆ?
ನಾ ಪೂಜೆ ಮಾಡ್ತೇನೆ.
ಮತ್ತೆ?
ಮತ್ತು ಆಮ್ಯಾಗ ಅಂದ್ರೆ ನಮ್ಮ ಮ್ಯಾಮೆಲ್ಲ ಎರಡು ಏನೋ ಯೋಗ ಮಾಡ್ಸಿಳ. ಒಂದ ಹಿಂಗೆ ಇಟ್ಕೆಲ್ಲ ಮಾಡ್ಬೇಕು ಮುಂಜಾನೆ. ಅದರ್ಲಿಂತಲ ನಾವು ಏನು ಭೀ ಓದ್ತೀವಲ್ಲ, ಅದು ಮೈಂಡ್ನಾಗ ಸ್ಟೋರ್ ಆಗ್ತದ.
ಏನೋ ಟಂಗ್ದ ಏನೋ ಹೇಳ್ದಲ್ಲಿ.
ಅದು ಅದಲ್ಲಿ ಅದನ್ನ ಹೇಳ ಯಾರಿಗೆ.
ಹಂಗೆ ಮಾಡಬಾರ್ದು.
ಅದನ್ನ ಯಾರಿಗೆ ಹೇಳ.
ಹಂಗೆ ಮಾಡಬಾರ್ದು, ಹೇಳ್ಬೇಕು, ಎಲ್ಲರಿಗೂ ಯೂಸ್ ಆಗ್ಬೇಕಲ್ಲ ಮಮ್ಮ.
ಹಾ, ಅಂದ್ರೆ ನೀವು ಮುಂಜಾನೆ ಮುಂಜಾನೆ ಅದಕ್ಕೆಲ್ಲ ಏನ್ ಮಾಡ್ಬೇಕಂದ್ರ ಶಿಸ್ತನಿಸಿ ಚಪ್ಪಟಿ ಹೊಡ್ ಎಂತ?
ಚಪ್ಕಾಲ್ ಹೊಡ್ಕೊಂಡು.
ಚಪ್ಕಾಲ್ ಹೊಡೆದಕ್ಕೆ ಎಲ್ಲ ಹೊಡೆದಕ್ಕೆಲ್ಲ ಅದು ಕುಂತಿಕೆ ಶಿಸ್ತು ಕುಂತಬೇಕು, ಕುಂದಿರ್ಬೇಕು. ಅಂದ್ರ ನೀವು ಓದ್ತೀರಂದ್ರ ಓದ್ಬೇಕು. ಆಗ ನೀವು ಓದ್ತಿಲ್ಲ ಅಥವಾ ನಿಮ್ಮ ಮೈಂಡ್ನಾಗ ಅದು ಏನ್ ಬಿ ಅಂದ್ರ ಯಾವಾಗ್ರಿ ಮಮ್ಮಿ ಕರಿತಾಳ, ಇಲ್ಲಾಂದ್ರೆ ಏನೋ ಕೆಲಸ ಇರ್ತದ, ಅದು ಇಲ್ಲಿ ಇದು ಇಲ್ಲಿ ಮುಂದೆ ಓದೋದು. ಸೊ ನಾವು ಏನ್ ಮೂರದಾಗ ಏನ್ ಮಾಡಮ ಅದ ನಮ್ಮ ಮೈಂಡ್ನಾಗಿರಲ್ಲ. ಸೊ ನಾವ್ ಏನ್ ಮಾಡಮಂದ್ರ ಇದು ಇರ್ತಲ್ಲ, ಇದು ಮುಂದಿಂದ ಒಂದ್ ನಸ್ನಪ್ಲೆ ಇರ್ತದ, ಅದು ಸೀದಾ ಮೈಂಡ್ ಇರ್ತದ. ಹಿಂಗ ಹಿಂಗ ಹಿಂಗ್ ಮಾಡ್ಕಿಲ್ಲ ನಾವೆಲ್ಲ ಓದ್ತೀವಲ್ಲ, ಇಲ್ಲಿ ಮ್ಯಾಲಿನ ನಿಂತಲ ಒಂದು ಬಟನ್ ಇರ್ತದ. ಅಂದ್ರ ಅದು ಬಟನ್ ಅದ, ಅದಾಗ ನಾ ಮಾಡ್ದೆ ಪ್ರೆಸ್ ಅದು ಆನ್ ಆಯ್ತು. ಹಾಗೆ ಇಲ್ಲಿ ಒಂದು ಬಟನ್ ಇರ್ತದ ನಂಬಲ್ಲಿ, ಅದು ಸೀದಾ ಇಲ್ಲಿ ಇಲ್ಲಿ ಸ್ಟಾರ್ಟ್ ಆಗ್ತದ. ಹಾಗಿದ್ದು ನಾವು ಆನ್ ಮಾಡ್ತೀವಿ ಇಲ್ಲಿ. ಈಗ 1 2 3 ಆನ್ ಮಾಡ್ತೀವಿ. ಹಿಂಗೆ ನಾವು ಹಿಂಗೆ ಓದ್ತೀವಲ್ಲ, ಅದು ಮನಸ್ಸಿನಾಗ ನಮ್ಗೆ ಏನು ಭೀ ಅಂದ್ರೆ ಚಾಪ್ಟರ್ ಇರ್ತದ, ಅದೆಲ್ಲ ನಾವೆಲ್ಲ ಒಂದೆರಡು ಗಂಟೆ ಮಾಡ್ತೇವೆ. ಅದೇ ನಾವು 20 ನಿಮಿಷನಾಗ ರೆಡಿ.
Very good. ನಮ್ಮ ಮಿಕ್ಕು ಭಾಳ ಇಂಟೆಲಿಜೆಂಟ್ ಅನ ರೀ. ಬಿರಿಯಾನಿ ತಿಂದು? ಓಹೋ.
ಅದಕ್ಕೆ ಪೂಜಾ ಇವತ್ತು.
ಸರಿ.
ಪಪ್ಪ ತೊಗೊಂಬಂದಿರಲ್ಲ.
ಪಪ್ಪ ಹೇಳಿದ್ ಒಯ್ದು ಕೊಡು ಅಂತ.
ಪಪ್ಪ ಮುಂಜಾನೆ 5 ರೂಪಾಯಿ ಕೊಟ್ಟೆ, ಟಕ ಟಕ್ ತಂದು.
ಇಟ್ಟೆಲ್ಲ ನಡೆದ ನಿಮ್ಮಿಬ್ಬರದು.
ಎಸ್ ಎಸ್.
ಸರಿ ಸರಿ. ನಾನು ನೋಡ್ರಿ ಬೆಳಗ್ಗೆ ಈ ಸಾಬ್ ಹೋದ್ಬಾಕ ಸಂತೋಷನ ಜೊತೆ ಚಹಾ ಕುಡಿದ್ರಿ, ಇಬ್ಬರು ಮಾತಾಡ್ಕೊ ಚಹಾ ಕುಡಿದ್ರಿ. ಅದು ಪರ್ಸ್ನಲ್ ಡಿಸ್ಕಷನ್ ಇತ್ತು ಅಂತ ಕಿಸಿಂದ್ರೆ ಯಾವುದೂ ವಿಡಿಯೋ ಮಾಡಲಿಲ್ಲ. ಹೋಗಲ್ಲ ಅಂತಂದಿಂದ್ರಿ ಅವ ಆಫೀಸಿಗೆ. ಅದು ಮಾತಾಡೋ ಟೈಮ್ನಾಗ ನನ್ನ ತಲೆ ಅಂದ್ರೆ ತಲೆ ಸಿಡ್ಲಿತ್ತಿದ್ದು. ನಾ ಏನು ಮಾಡಿದೆ, ಸುಮ್ಮ ಜಂಡು ಬಾಮ್ ಹಚ್ಕೊಂಡು ಕೆಸಿಂದ್ರೆ ಕೌದಿ ಹಚ್ಕೊಂಡು ಮಕ್ಕೊಂಬಿಟ್ಟಿನ. ಆರಾಮ್ಸೆ ಕೆಲಸ ಮಾಡತ್ತಾನ. ಅವ್ರು ಸರ್ ಅನ್ನಲ್ಲ, ಏ ಇಲ್ಲ, ನೀ ಬರಲೇಬೇಕು, ನೀ ಬರಲೇಬೇಕು ಮಾಡ್ಲಕತ್ತರು. ಅವಾಗ ಅಪ್ಪ ರೆಡಿಯಾಗಿ ಕೆಸಿನ ಹೋಗೋ ಟೈಮ್ನಾಗ ಅವಾಗ ಹೇಳ್ತಾನೆ, ಅಂಬಿಕಾ ನಾ ಆಫೀಸ್ಗೆ ಹೋಗ್ತೀನಿ ಅಂತಂದು.
ಯಾಕಂದ್ರೆ ನಾಳೆ
ನಂದ ನಾ ಏನೂ ಮಾಡೇ ಇಲ್ಲಲ್ಲಪ್ಪ ಅಂತಂದ.
मम्मी, कल पता है क्या है? बहुत खुशी का दिन है, पेपर ही कल।
ಏನು ಸ್ಕೂಲ್ ಬಾಜು ಒಂದು ಮಸ್ತ್ ಅಂತ ಬಿರಿಯಾನಿ ಹೋಟೆಲ್ ಓಪನ್ ಮಾಡ್ಯಾರ ರೀ. ತೋ ನಾ ಅಂದ ಮಿಕ್ಕು ಬಿರಿಯಾನಿ ಕೊಟ್ಟು, ಅಂದ್ರೆ ವೆಜ್ ಬಿರಿಯಾನಿ ರೀ, ನಾನ್ ವೆಜ್ ಇಲ್ಲ. ವೆಜ್ ಇರ್ತದ, ವೆಜಿಟೇಬಲ್ಸ್ ಮತ್ತು ಪನೀರ್ ಅಂಥವು.
ಪನ್ನೀರ್ ಇಲ್ಲ.
ಇವನಿಗೆ
ಅದು ಸೋಯಾಬೀನ್ ಹಾಕ್ತಾರ ಅದ್ರ.
ಅದು ಇತ್ತಿವತ್ತ.
ಇಲ್ಲ, ಅಲ್ಲೇ ಅದೇ ಕೊಡ್ತಾರ, ಅದೇ ಕೊಡ್ತಾರ.
ಪಪ್ಪ ಅದೇ ಸೋಯಾಬೀನ್ ಬಿರಿಯಾನಿ ತಂದಿರಿ ನಿನಗೆ.
ಸೋಯಾಬೀನ್ ತಂದು.
ಅದು ಒಯ್ದಿರಂತ ನೋಡ್ರಿ ಅವನಿಗೆ. ತು ಕೊಟ್ಟು ಕೇಸಿ ಆಫೀಸ್ಗೆ ಹೋದ್ರೆ ನಾನು ಶಿಸ್ತನಂತ ಮಕ್ಕೊಂಬಿಟ್ಟಿದ್ರಿ. ಇನ್ನು ಈಗ ಎದ್ದಿ ನೋಡಿ, ಮಿಕ್ಕು ಬಂದ ಈಗ ಒಂದಲ್ಲ ಟೈಮ. ಅವ್ರವ್ರ ಕಷ್ಟ ಅವರಿಗೆ ಗೊತ್ತಿರ್ತದೆ, ಅವ್ರವ್ರ ಟೆನ್ಷನ್ ಅವರಿಗೆ ಗೊತ್ತಿರ್ತದೆ ನೋಡ್ರಿ. ಹಿಂಗೆ ನನ್ನ ಲೈಫ್ನಾಗ ನೋಡ್ರಿ ಭಾಳ ಅಪ್ಸ್ ಆ್ಯಂಡ್ ಡೌನ್ಗಳು ನಡೀತಾವೆ ನೋಡ್ರಿ.
अब से मैं उठ के ना ये तीनों चाप के चाप करूंगा।
ವೆರಿ ಗುಡ್ ಅಮ್ಮ, ಎಲ್ಲ
पहले तो एक ऐसा
ಬರ್ರಿ, ಕೆಲಸ ಮಾಡ್ತೀನಿ ಎಲ್ಲ.
ऐसे ना मन में
ಮಾಡಲೇಬೇಕಲ್ರಿ. ಹೌದು, ತಲೆ ಅಂದ್ರೆ ತಲೆ ಸಿಡ್ಲಿತ್ತದ. ನಾನು ಲಿಟ್ರಲಿ ತಲೆ ಸಿಡ್ಲಿತ್ತದ. ಇನ್ನು ಗೋಧಿ ಕೊಟ್ಟು ಬರ್ಬೇಕು ಬೀಸ್ಲಕ್ಕ. ನೋಡಿ, ಗೋಧಿ ಕುಂತದ ಹಂಗೆ.
ಪಾಪ.
ನನ್ನ ಕಣ್ಣಾಗಿ ನೀರೇ ನಿಂದ್ರಲ್ಲಾಗ್ಯಾವ ನೋಡ್ರಿ, ಬರೀ ಕಣ್ಣಾಗಿ ನೀರೇ.
ಪಾಪ. ಮಮ್ಮಿ, ನೀ ಅಳ್ಳತ್ತಿ ಅದೇ.
ನಾ ಅಳ್ಳಕತ್ತಿಲ್ಲ.
ಅಳ್ಳಕತ್ತೀವಿ. ಗಾಯ್ಸ್, ಚೆನ್ನಾಗೈತೆ ನನಗೆ ಹೇಳ್ರಿ ಕಮೆಂಟ್ನಾಗೆ.
ಗಾಯ್ಸ್ ಹೇಳ್ರಿ, ನಮ್ಮ ಮಮ್ಮಿ ಅಳ್ಳತ್ತ ಇಲ್ಲ ಕಮೆಂಟ್ನಾಗ ಅಂತ.
ನೋಡಿ ಗಾಯ್ಸ್, ನಿಮ್ಮ ಮಮ್ಮಿ, ನಮ್ಮ ಮಮ್ಮಿಗೆ ಎಲ್ಲ ಹಾಸಿಗೆ ತೆಗ್ದಾಳೆ, ಈಗ ಪೋಚ ಹೊಡ್ಲಿತ್ತಾರ.
ಅದಕ್ಕೆ ಬಡ ಬಡ ಹಾಸಿಗೆ ತೆಗೀನಿ, ಕಸ ಗುಡ್ಸೀನಿ. ಮತ್ತು ಫಸ್ಟ್ ನೀರು ಇಟ್ಟಿದ, ನೀರು ಭಾಳ ಟೈಮ್ ಹೋಗ್ತಾರೆ ಗರಂ ಆಗತ್ತೆ ಹಂಗಂತ. ನೀರು ಇಟ್ಟು ಹಾಸಿಗೆ ತೆಗೆದು ಕಸ ಗುಡಿಸಿ ಬ್ಯಾಳಿಗೆ ಇಟ್ಟೀನಿ ರೀ. ಹೆಸರು ಬೇಳೆ ಸಾರು ರೈಸ್ ಮಾಡ್ಬೇಕಂತ ಒಂದೇ ಕಡೆಗೆ ತಲೆ ಹೊಡ್ಲಿತ್ತದ ನೋಡ್ರಿ ನನಗೆ ನೋಡಿರ್ತಾರೆ. ಸಂತೋಷ್ನು ಫೋನ್ ಮಾಡಿದ್ರು, ಮೈನಿಂದ ನಮ್ಮ ಅತ್ತಿನೂ ಫೋನ್ ಮಾಡಿದ್ರು, ಎಲ್ಲರೂ ಫೋನ್ ಮಾಡಿದ್ರು. ಅಂಬಿಕಾ, ಯಾಕೆ ಟೆನ್ಷನ್ ತೋತಿ ಫಾಲ್ತು, ನಿನ್ನ ಜೀವನದಾಗ ನೀ ಚಂದ ಇರು ಅನ್ನೋರು ಅನ್ಕೋತಿರ್ತಾರೆ, ಆಡೋರು ಆಡೋರು ಇರ್ತಾರೆ. ಆದ್ರೆ ಮನೆಯವ್ರೇ ಯಾರೇ ಏನ್ರಿ ಅಂದ್ರೆ ಭಾಳ ಮನ್ಸಿಗೆ ತ್ರಾಸ ಆಗ್ತದೆ ಹೋದಿ. ನೋಡ್ರಿ, ಈಗ ಒಂದಿಷ್ಟು ಪಾಪಡ್ ಫ್ರೈ ಮಾಡ್ಕೊಲತ್ತೀನಿ. ಆಮ್ಯಾಗ ನಾನೀಗ ಹೆಸರು ಬೇಳೆ ಸಾರು ಮಾಡ್ಕೋತೀನಿ ನೋಡ್ರಿ. ಇಲ್ಲಿ ಕರಿಬೇವ ಮತ್ತಂದ್ರೆ ಬೆಳ್ಳುಳ್ಳಿ ಇಟ್ಟೀನಿ, ಸಾಸ್ವೆ ಜೀರಿಗೆ ಮಸಾಲೆ ಇಲ್ಲಿ ಇಟ್ಟೀನಿ. ಈಗ ಎಣ್ಣೆ ಹಾಕಿಟ್ರೆ ನಾನು ಏನು ಮಾಡ್ತೀನಿ, ಒಂದಿಷ್ಟು ಪಾಪಡ್ ಫ್ರೈ ಮಾಡ್ಕೋತೀನಿ. ಚಿಕ್ಕು ಮಿಕ್ಕು ಇಬ್ರೀಗ ಸ್ನಾನ ಮಾಡಕತ್ತಾರೆ ನೋಡ್ರಿ. ನಾನು ನೋಡ್ರಿ ಈಗ ಬ್ಯಾಳಿ ಸಾರನ್ನು ರೆಡಿ ಮಾಡ್ಕೊಂಡೀನಿ. ನಿಮ್ಗೆಲ್ಲರಿಗೂ ಅನಿಸ್ತಿರ್ಬೇಕು, ಏನು ಎಟ್ಟು ಬ್ಯಾಳಿ ಬ್ಯಾಳಿ ಮಾಡ್ತಾ ಅಂತ. ನಮ್ಮ ಮನ್ಯಾಗ ಎಲ್ಲರಿಗೆ ಬ್ಯಾಳಿ ಸಾರು ಅಂದ್ರೆ ಭಾಳ ಇಷ್ಟ ನೋಡ್ರಿ. ಹಂಗಂತ ಹೆಸರು ಬೇಳೆ ಸಾರು ಮಾಡ್ಕೊಂಡಿದ್ರೆ ಕೊತ್ತಂಬರಿ ಹಾಕ್ಬೇಕು ನೆನಪೇ ಹಾಕಿನಿ. ಮತ್ತಂದ್ರೆ ಇಲ್ಲಿ ಅಕ್ಕಿ ತೊಳೆದು ಕೆಸಿನ ಇಟ್ಬಿಟ್ಟಿನಿ ರೀ ಅನ್ನಕ್ಕೆ. ಮತ್ತಂದ್ರೆ ಇಲ್ಲಿ ಪಾಪಡ್ ಫ್ರೈ ಮಾಡ್ಕೊಂಡ್ಬಿಟ್ಟಿನಿ ನೋಡ್ರಿ ನಾ. ನೋಡ್ರಿ, ಇಬ್ರು ಸಾಬರ್ದ ಈಗ ಸ್ನಾನ ಅದು ಎಲ್ಲ ಆಗ್ಯದ. ಅವ್ರು ಇಬ್ರು ಈಗ ಓದ್ಕೋತ ಕುಂತಾರ. ಅವ್ರು ಇಬ್ರು ಓದತ್ತಾರ. ನಾ ಏನು ಮಾಡ್ಲತ್ತೀನಿ ಅಂದ್ರೆ ಇದು ಗಜ್ರಿದಲ್ಲಿ ಹಲ್ವಾ ಮಾಡ್ಕೋ ಸಲುವಾಗ ಹೊಡ್ಕೊಲಕತ್ತೀನಿ ನೋಡ್ರಿ. ಅನ್ನ ಸಾರು ಎರಡು ರೆಡಿ ಆಗ್ಯಾವ್ರೀಗ. ಏ ಅಮ್ಮು, ಏನು ಓದ್ಲತ್ತೀರಿ ಇಬ್ರು?
ನಾನು ಇಂಗ್ಲೀಷ್.
ಹ್ಞೂ. ನೀ ಇಂಗ್ಲೀಷ? ಹ್ಞೂ. ನಾಳೆ ಮಿಕ್ಕಣ್ಣನ ಪೇಪರ್ ಅದ ನೋಡ್ರಿ. ಹಂಗಂತ ಕೆಸಿನ ಓದ್ ಓದ್ರಿ ಇಬ್ರು, ನೀಟಾಗಿ ಓದ್ರಿ.
Family pray to gods of
ಓದ್ ಓದ್ರಿ. ಹೀಟ್ರ್ ಹಚ್ಕೊಂಡೇ ಕುಂತೀವಿ ನೋಡ್ರಿ ನಾವೀಗ.
Part of celebrate.
ನನಗೆ ಸ್ನಾನಕ್ಕೆ ನೀರು ಇಟ್ಟಿದ ಒಂದು ತಾಸು ಆದ್ವಾಗ ಗರಂ ಆಲತ್ತವ್ರಿ ನೀರು. ಅವ್ರಿಬ್ರಿಗೆ ತೊಳಸ್ಬಿಟ್ಟ ಹೆಂಗೆ ಅವ್ರು ಸ್ವಲ್ಪ ಶಿಸ್ತಾಗಿ ಸ್ವಲ್ಪ ಊಟ ಮಾಡಿ ಮನ್ಕೊಂಡು ಬಿಡಲಕತ್ತ. ನಾಳೆ ಬೆಳಗ್ಗೆನೇ ಇದು ಮಕ್ಕೊಂಡಿದ್ದ ತಲಿವೇನೆ ಆಲತ್ತದಂತ ನಮ್ಮ ಮಕ್ಕೊಲಕ್ಕ ಬಿಡಲಕ್ಕ ಅಂತ ಕೇಸೇನ. ಈಗ ನನ್ನ ಸಲುವಾಗಿ ನೀರು ಇಟ್ಟೀನಿ ರೀ. ಆಯ್ತು, ಇದಿಷ್ಟು ಗಜರಿ ಹೋಳಿ ಮಾಡಿ ಮಾಡ್ತೀನಿ. ನಾನು ಸ್ನಾನ ಮಾಡ್ಕೊಂಬರ್ತೀನಿ. ಆಮ್ಯಾಗ ಮೂರು ಮಂದಿ ಕಲ್ತು ಊಟ ಮಾಡ್ತೀವಿ ನೋಡ್ರಿ. ಈಗ ಗಜ್ರಿ ಹೋಗ್ಕೋತೀನಿ ರೀ ಬಡ ಬಡ. ಬರ್ರಿ ಊಟ ಮಾಡಮಿ. ಊಟದಾಗ ಏನದ ಅಂದ್ರೆ ಪಾಪಡ್ ಫ್ರೈ ಮಾಡ್ಕೊಂಡೀನಿ ರೀ, ಉಪ್ಪಿನಕಾಯಿ ಅದ ರೀ, ಮತ್ತಂದ್ರೆ ಹೆಸರು ಬೇಳೆ ಸಾರು ಮಾಡ್ಕೊಂಡೀನಿ ರೀ ಬಿಸಿದೀಗ. ಟೇಸ್ಟಿ ಟೇಸ್ಟಿ ಆದಂಥ ಸಾರು ರೆಡಿ ಆಗ್ಯದ. ಮತ್ತಂದ್ರೆ ನೋಡ್ರಿ ಈಗ ಅನ್ನನೂ ರೆಡಿ ಆಗ್ಯದ ನೋಡ್ರಿ ಈಗ. ಅವ್ರಿಗೆ ಹಶು ಆಗ್ಯದ, ಮಮ್ಮಿ ಊಟ ಮಾಡ್ತೀನಿ ಅಲ್ಲತ್ತಾರ, ಅವ್ರಿಗೆ ಊಟ ಮಾಡಿಸ್ತೀನಿ ರೀ. ನೋಡ್ರಿ ಈಗ ಇಬ್ರು ಸಾಬರ್ ಊಟ ಮಾಡತ್ತಾರ.
ಊಟ ಮಾಡಮಿ, ಊಟ ಮಾಡಮ್ ಬರ್ರಿ.
ಹ್ಞೂ, ಮಾಡಿ ಮಾಡ್ರಿ. ಬಿಸಿ ಬಿಸಿ ಊಟ ಮಸ್ತ್ ಅನ್ನತ್ತ. ಅನ್ನ ಸಾರ ಹೆಂಗಾಗ್ಯದಮ್ಮ?
ಮಸ್ತ್ ಆಗೈತೆ, ಚಂದ ಆಗ್ಯದ.
ಚಂದಾಗ್ಯದ. ಮೊದಲೇ ಚಳಿ ಅದ ಡೆಲ್ಲಿದಾಗ, ಹೌದಿಲ್ಲ? ಟೋಪಿ, ಸಾಕ್ಸ್, ಎರಡೆರಡು ಜೋಡಿ ಬಟ್ಟೆ ಹಾಕೊಂಡು ಮಸ್ತ್ ಅನ್ನತ್ತ ಕುಂತಾರ ಇಬ್ರು ಸಾಬರಿಗೆ. ಊಟ ಆಗ್ಬೇಕು, ಅವ್ರಿಗೆ ಮಂಗಸ್ ಬಿಡ್ತೀನಿ ರೀ ಸ್ವಲ್ಪ. ಹಾಗೆ ಇಲ್ಲಿ ನೋಡ್ರಿ, ಹೀಟ್ರ್ ಹಚ್ಕೊಂಡು ಕೂತಾರ ನೋಡ್ರಿ ಅವ್ರಿಗೆ. ಅಷ್ಟು ಚಳಿ ಅದ ನೋಡ್ರಿ ಫ್ರೆಂಡ್ಸ್ ಡೆಲ್ಲಿದಾಗ. ಇಲ್ಲ ಮಮ್ಮ, ಗಾಳಿ ಹೆಂಗೆ ಬಿಸ್ಲತ್ತದ ಹೊರಗೆ? ಒಂದು ಸ್ವಲ್ಪ ಸ್ವಲ್ಪ ಅನ್ನ ಮತ್ತಂದ್ರೆ ಪಾಪಡ ಫುಲ್ ಜೋರು ನಡ್ದದ್ರಿ ಇಬ್ಬರದು ಊಟ. ಮಾಡ್ರಿ.
ನೋಡ್ರಿ, ಇಬ್ರು ಸಾಬರೀಗ ರೆಡಿ ಆಗ್ಯಾರ ಟ್ಯೂಷನ್ಗೆ ಹೋಗ್ಲಕ್ಕ. ಇಷ್ಟೊತ್ತನ ಅವ್ರು ಮಕ್ಕೊಂಡಿರು, ನಾ ಸ್ನಾನ ಅದು ಮಾಡ್ಕೊಂಡು ಏನೇನು ಕೆಲಸ ಇರ್ತಾವೆಲ್ಲ ಮುಗಿಸ್ಕೊಂಡಿನಿ. ಈಗ ಇಬ್ರು ಒಂದ್ ಕಡೆ ನಿಂತು ಹೊರ ನೋಡಿ, ಏನು ಹೇಳ್ತೀನಿ? ಹಾಂ, ಚಲೋ ಹೋಗ್ರಿ. ಈಗ ನೋಡ್ರಿ, ಹೀಟ್ರ್ ಚಾಲೂನೇ ಅದ ನೋಡಿ. ಇಷ್ಟು ಥಂಡಿ ಅದ ರೀ ದಿಲ್ಲಿದಾಗ, ಭಯಂಕರ ಥಂಡಿ ಆಲತ್ತದ ನೋಡ್ರಿ. ತಲೆ ಒಂದು ಬ್ಯಾನಿ ಆಲತ್ತಿತ್ತು. ಸೊ ಹಂಗಂತ ಕೇಸ ಸ್ವಲ್ಪ ಲೇಟಾಗಿ ಸ್ನಾನ ಮಾಡ್ಕೊಂಬಿಟ್ಟು ಈಗ ಅವ್ರಿಬ್ರು ಹೋದ್ರೆ ನಾನು ಮಾಡ್ತೀನಿ. ಸ್ವಲ್ಪ ದೇವ್ರ ಪೂಜೆ ಅದು ಮಾಡ್ಕೊಂಡು ಉಳ್ಕಿದ ಕೆಲಸ ಮಾಡ್ಕೊತೀನಿ. ಸ್ವಲ್ಪ ಮಾರ್ಕೆಟಿಂಗ್ನು ಹೋಗೋದ, ನೋಡಮ್ರಿ ಏನೇನಾತದ. ನಂದು ಈಗ ಪೂಜೆ ಕಂಪ್ಲೀಟ್ ಆಯ್ತು ನೋಡ್ರಿ. ಎಲ್ಲರೂ ದೇವ್ರ ಆಶೀರ್ವಾದ ತಗೋರಿ, ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ. ನಿಮ್ಗೊಂದು ಮಾತು ಹೇಳ್ತೀನಿ ಅಂದರೆ, ನಾನು ನೋಡ್ರಿ ಈಗ ದೇವ್ರ ಪೂಜೆ ಅದು ಎಲ್ಲ ಆಯಿತು ಚಂದನತ್ತ. ನಾನು ನೋಡ್ರಿ ಈಗ ಸ್ನಾನ ಮಾಡಿ ದೇವ್ರಿಗೆ ಪೂಜೆ ಅದು ಎಲ್ಲ ಮಾಡ್ಕೊಂಡು ಚಂದನತ್ತ ತೊಳ್ಕೊಂಡು ಮಾಡ್ಕೊಂಡು ದೇವ್ರಿಗೆ ದೀಪ ಅದು ಎಲ್ಲ ಹಚ್ಚಿಬಿಟ್ಟೆ ನೋಡ್ರಿ. ಈಗ ಸಂಜೆ ಟೈಮ್ ಆಲತ್ತದ ನೋಡ್ರಿ. ಮನುಷ್ಯ ನೋಡ್ರಿ ಮನಸ್ಸು ಸಾಪ್ ಇರ್ಬೇಕ್ರಿ. ಹವ್ವ ಹವ್ವ ಮಾಡಿ ಮುಂಜಾನೆ ಎದ್ದು ಎಷ್ಟು ಭೀ ನೀವು ದೇವ್ರಿಗೆ ಪೂಜೆ ಮಾಡಿರಿ, ಎಷ್ಟು ಭೀ ದೇವ್ರಿಗೆ ಬೇಡ್ಕೊರಿ, ಮನಸ್ಸೇ ಸ್ವಚ್ಛ ಇರಲಿಲ್ಲ, ಮನಿನೇ ಸ್ವಚ್ಛ ಇರಲಿಲ್ಲ ಅಂದ್ರೆ ಅದು ಏನು ಮಾಡಿದ್ರು ವೇಸ್ಟ್ ರೀ, ಹೌದಿಲ್ಲ? ಎಲ್ಲಕ್ಕಿಂತ ಫಸ್ಟ್ ನೋಡ್ರಿ ನಮ್ಮ ನಾಲ್ಗೆ, ನಮ್ಮ ನಾಲ್ಗೆ ನಮ್ಮ ಮನಸ್ಸು ಎರಡೂ ನಾವು ಸ್ವಚ್ಛ ಇಟ್ಕೊಂಡೇವಲ್ರಿ, ದೇವರಿಗೆ ಯಾವಾಗ ಭೀ ನಮ್ಮ ಜೊತೆ ಇರ್ತಾನೆ, ಹೌದಿಲ್ಲ? ಸೊ ನಾ ಇದು ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ಹಂಗಂತ ಕೇಸಿನ ಈಗ ನಾ ಸಂಜೆ ಪೂಜೆ ಮಾಡೀನಿ, ಯಾಕಂದ್ರೆ ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು ಹಂಗಂತ ಕೇಸಿನ. ತೊ ಬರ್ರಿ, ಬ್ಲಾಗ್ ಕಂಟಿನ್ಯೂ ಮಾಡಮಂತ, ಹೌದಿಲ್ಲ? ನಾ ನೋಡ್ರಿ ಈಗ ಬಡ ಬಡ ಇವಿಸಿಗ ಭಾಂಡ ತೊಳ್ಕೊಂಬಿಡ್ತೀನಿ. ಇದ್ರಾಗಿನ ಅನ್ನದ ಸಾರದ ನೋಡ್ರಿ ಇದ್ರಾಗ. ಬಡ ಬಡ ಏನು ಮಾಡ್ತೀನಿ, ಇವಿಷ್ಟಿಗ ಭಾಂಡ ತೊಳ್ಕೊಂಬಿಡ್ತೀನಿ. ಈ ಬೋಗಣ್ಯಾಗ ನಾ ಈಗ ದೇವ್ರ ಪೂಜೆ ಮಾಡೋ ಸಲುವಾಗಿ ನೋಡ್ರಿ, ಚರ್ಗಿ ಇತ್ತಲ್ರಿ, ಅವೆಲ್ಲ ತೊಳ್ಕೊಂಡಿದ್ದವು. ಇವು ನೀರು ಏನು ಮಾಡ್ತೀನಿ, ಗಿಡಕ್ಕೆ ಹಾಕೋತೀನಿ ನೋಡ್ರಿ ನಾ. ಮತ್ತು ವಾಷಿಂಗ್ ಮಷಿನ್ ಮ್ಯಾಗ ಈಸ್ ಒಂದು ಡಿಗ್ಗಿ ಬಟ್ಟಿವ, ವಾಷಿಂಗ್ ಮಷಿನ್ನು ಹಚ್ತೀನಿ. ಬಡ ಬಡ ಬಿಸಿಗ ಬಟ್ಟಿನೂ ಒಕ್ಕೋತೀನಿ. ಮುಂಜಾನೆ ಅಂದ್ರೆ ಸಂತೋಷ ಇನ್ನರ್ಗಳಿದು ಒಗ್ದಿದ, ಮತ್ತು ಇವು ಸಾಕ್ಸ್ ಒಗ್ದಿದ, ಇವು ಒಣಗ್ಬೇಕು ಇಲ್ಲಿ ಹಾಕ್ಬಿಟ್ಟು ನೋಡ್ರಿ ಇವಕ್ಕೆ. ಮತ್ತಂದ್ರೆ ಈಗ ಇಬ್ರು ಸಾಬರ್ ಮಕ್ಕೊಂಡಿರಲ್ರಿ, ಇವೆರಡು ಬೆಡ್ಶೀಟ್ಗಳು ಎಲ್ಲ ಚಂದ ಫೋಲ್ಡ್ ಮಾಡಿ ಇಟ್ಟು ಇದು ಬೆಡ್ ಝಾಡಸ್ಕೋತೀನಿ. ಆಮ್ಯಾಗ ಏನು ಮಾಡ್ತೀನಿ, ಬಡ ಬಡ ಬಿಸಿ ಭಾಂಡ ತೊಳ್ಕೊತೀನಿ. ನಾನು ನೋಡ್ರಿ ಈಗ ಆಟೋದಾಗ ಕುಂತೀನಿ, ಈಗ ಮಾರ್ಕೆಟ್ಗೆ ಹೋಗ್ಲತ್ತೀನಿ. ಟೈಮ್ ಈಗಿನ 5:40 ಹಂಗೆ ಆಲತ್ತದ, ಕತ್ತಲ್ ಕತ್ತಲ್ ಆದಂಗೆ ಆಲತ್ತದ. ಗಾಳಿನ ಸಿಕ್ಕಾಪಟ್ಟೆ ಬಿಸಿಲತ್ತದ ನೋಡ್ರಿ ಇಲ್ಲಿ. ಬರೀಗ ಮಾರ್ಕೆಟ್ಗೆ ಹೋಗಾಮಿ. ನಾ ನೋಡ್ರಿ ಕೊಬ್ಬರಿ ಹೆರ್ಚೋದು ನೋಡ್ಲತ್ತೀನಿ, ಕೊಬ್ಬರಿ ಹೆರ್ಚೋದೇ ಸಿಗಲ್ಲಾಗ್ಯದ ನೋಡ್ರಿ ನನಗೀಗ. ಕೊಬ್ಬರಿ ಹೆರ್ಚೋದು ನೋಡಕತ್ತೀನಿ, ನನಗೆ ಎಲ್ಲಿನೂ ಕಾಣಿಸಲಾಗ್ಯದ. ಏನು ತಗೋಲಿ ಎಲ್ಲತ್ತೀನಿ ನಾ.
कोई बेईमान नहीं होता यहाँ। आप दो
ಅದೆಲ್ಲ ಇವು ಬುಗುಣಿ ಚಂದವ, ನಮ್ಮಲ್ಲಿ ಭಾಳ ಅವ ಬುಗುಣಿಗಳು. ಸಣ್ಣವ್ರು ಇದ್ದಾಗ ನೋಡ್ರಿ ಇವು ಬಟ್ಟಿನ ಅವ್ರಿಗೆ ಭಾಳ ಹಾಕ್ತಿದ್ರಿ. ಇವು ಗರಂ ಬಟ್ಟಿಗಳು ಈಗ ಅವ್ರಿಗೆ ಭಾಳ ಭಾಳ ಹಾಕೀನ್ರಿ. ಇಂಥವ್ರಿ ಅವ್ರು ಭಾಳ ಹಾಕೊಂಡಾರ. ಇವು ಮೂರು ಕಲರ್ ಅವರಲ್ರಿ, ಇವು ಭಾಳ ಹಾಕೊಂಡಾರ ನೋಡ್ರಿ ಅವ್ರಿಬ್ರು. ಇವೆಲ್ಲ ಹಳೆ ನೆನಪುಗಳು ನೋಡ್ರಿ. ನೋಡ್ರಿ ಬಳಿ ಎಷ್ಟು ಚಂದ ಕಾಣಿಸ್ಲತ್ತದ ಈಗ.
ಕಲರ್ಫುಲ್ ಬಳಿಗಳು ನೋಡ್ರಿ. ಇಲ್ಲಿ ಅಕ್ರೋಟ್ಗಳು, ಇಲ್ಲಿ ಕಾಜು ಬಾದಾಮ, ಇಲ್ಲಿ ಇದು ಅದ ನೋಡ್ರಿ, ಚುವಾರಿ ಅಂತಾರಲ್ರಿ. ಇಲ್ಲಿ ಡ್ರೈ ಫ್ರೂಟ್ಸ್ ಅವ. ಇಲ್ಲಿ ದುಕಾನ್ ಹೊರಗೆ ಇಟ್ಟಾರ ನೋಡ್ರಿ. ತಗೋಲೇನಲ್ಲತ್ತೀನಿ ನೋಡ್ತೀನಿ, ಏನ್ರೆ ಒಂದ್ ಮಾಡ್ತೀನಿ. ನೋಡ್ರಿ, ಇಲ್ಲಿ ಉಳ್ಳಾಗಡ್ಡಿ ಮತ್ತು ಆಲೂಗಡ್ಡಿ ತಗೋಲಕತ್ತೀನಿ ನೋಡ್ರಿ ಇಲ್ಲಿ. ಮತ್ತು ಚಿಕ್ಕು ಮಿಕ್ಕು ಸಲುವಾಗಿ ಇಲ್ಲಿ ಪಜಾಮ ನೋಡ್ಬೇಕಲ್ಲತ್ತೀನಿ, ನೋಡ್ತೀನಿ. 150 ರೂಪಾಯಿ ಒಂದ್ ಹತ್ತ. ನೋಡಮ್ರಿ, ಯಾವ್ದು ಒಂದು ತಗೋತೀನಿ. ಇಲ್ಲಿ ಉಳ್ಳಾಗಡ್ಡಿ ಮತ್ತಂದ್ರೆ ಆಲೂ ತಗೋತೀನಿ. ನಾನು ನೋಡ್ರಿ ಇಲ್ಲಿ ಬೀನ್ಸ್ ಮತ್ತಂದ್ರ ಇದು ತಗೋಲಕತ್ತೀನಿ ನೋಡ್ರಿ, ಟಬ್ಬು ಮೆಣ್ಸಿನ್ಕಾಯಿ ತೊಗೊಲತ್ತೀನಿ ನೋಡ್ರಿ. ನಾ ನೋಡ್ರಿ ಇಲ್ಲಿ ಪನ್ನೀರ ಮತ್ತು ಚಾಪ್ ತಗೋಬೇಕಲ್ಲತ್ತೀನಿ ರೀ, ನೋಡ್ತೀನಿ, ಏನ್ರೆ ಒಂದು ತಗೋತೀನಿ ರೀ ಅಡ್ರದಾಗ ಫಸ್ಟ್. ಇದಕ್ಕೆ ಶುಕ್ಕರ್ ಬಜಾರ್ ಅಂತಾರೆ ನೋಡ್ರಿ. ಇಲ್ಲೇ ನಮ್ಮ ಮನೆ ಬಲ್ಲೇ ಬರ್ತದೆ ಇದನ್ನು ಬಜಾರ. ಇಲ್ಲಿ ನೋಡ್ರಿ, ಪಲ್ಯ ಹೆಂಗೆ ಕಟ್ ಮಾಡಿ ಕೊಡ್ತಾರೆ ನೋಡ್ರಿ. ಈಗ ನಾವು ಹೇಳಿದಾರ ಇನ್ನ ಏನೇನು ತಗೋಲಿ ಅಲ್ಲತ್ತೀನಿ. ಈಗ ಆಲ್ರೆಡಿ ಒಂದಿಷ್ಟು ಸಾಮಾನು ತೊಗೊಂಡ್ ಬಿಟ್ಟೀನಿ ರೀ. ಇಲ್ಲಿ ಭಾಳಷ್ಟು ಸಾಮಾನು, ತರಕಾರಿ. ಏನು ತಗೋಲಿ ಎಲ್ಲತ್ತೀನಿ ರೀ. ಈ ಕಡ್ಲಿ ಪಲ್ಯ ಕಾಣಿಸ್ಲತ್ತದ್ರಿ, ತಗೋಲಿ ಏನು ಮಾಡ್ಲಿ ಎಲ್ಲತ್ತೀನಿ ರೀ. ನೋಡಮ್, ಇದು ಕಡ್ಲಿ ಪಲ್ಯನೂ ತಗೋತೀನಿ ರೀ. ನೋಡಮ್, ಚಂದವರ ಅದಲ್ಲ ಇಲ್ಲಿ ಈಗ ತರಕಾರಿ. ನಾ ಕಡ್ಲಿ ಪಲ್ಯ ತಗೊಂಡಿ ನೋಡ್ರಿ, ಎಷ್ಟು ದಿನ ಆದ್ವಾಗ ತಗೊಂಡೀನಿ. ಅದಾಗಿದ್ದರ ಪಟ್ಟ ತಿನ್ನಲ್ಲ, ಇಲ್ಲಿ ಖರೀದಿ ಮಾಡ್ಕೊಂಡು ತಿನ್ನೋದು ನಡ್ದದ್ ನೋಡ್ರಿ. ಈಗ ಮಾರ್ಕೆಟ್ದಾಗ ನೋಡ್ರಿ ಎಷ್ಟು ರಶ್ ಅದ ನೋಡ್ರಿ. ಈಗ ಎಣ್ಣೆ ಪ್ಯಾಕೆಟ್ ತೊಗೊಲತ್ತೀನಿ ನೋಡ್ರಿ ಆಟೋದಾಗ ಕೂತ್ ಕೇಸಿನ ರೀ. ಸಾಮಾನು ಇಷ್ಟು ತೊಗೊಂಡ್ ಕೇಸಿನ ಕುಂತೀನಿ ನೋಡ್ರಿ ನಾ ಇಲ್ಲಿ. ಸಣ್ಣ ಇದ್ದಾಗ ಭಾಳ ಛಯ ಛಯ ಮಾಡ್ತಿದ್ರು, ಭಾಳ ತಿಂತಿದ್ವಿ ಇಲ್ಲ ನಾವು. ನೋಡ್ರಿ, ಈಗ ಆಟೋದಾಗ ಕುಂತೀನಿ. ಒಂದು ಆಟೋ ಪೂರ ನಾನೇ ಮುಗ್ಸಿನ, 50 ರೂಪಾಯಿ ಕೊಟ್ಟು ಕೇಸಿನ ನಡಿಯೋಣ ಅಂತ ಕೇಸಿನ. I think ಮನೆಗೆ ಹೊಲತ್ತೀನಿ ನೋಡ್ರಿ ನಾ. ಇಷ್ಟು ಸಾಮಾನುಗಳು ತೊಗೊಂಡು ಮಾಡಿ ತಗೊಳಕ್ಕೆ ಏನೋ ಬರ್ತೀನಿ ರೀ, ತೊಗೊಂಡು ಏನೋ ಹೋಗ್ತಾ ಇರ್ತೀನಿ ರೀ ನಾ. ನಾನು ಹಿಂಗೆ ಅದ ನೋಡ್ರಿ. ಬರ್ರಿ, ಮನೆಗೆ ಹೋಗಿ ತೋರಿಸ್ತೀನಿ ಅಂತ ನಾ ಏನೇನು ತೊಗೊಂಡಿನಿ ಅಂತ ಕೇಸಿನ. ಮನುಷ್ಯ ನೋಡ್ರಿ ಇದ್ದಿದ್ರದಾಗ ಅಡ್ಜಸ್ಟ್ ಮಾಡ್ಕೋಬೇಕು, ಹೌದಿಲ್ರಿ? ನಾವೇ ದೊಡ್ಡ ಶ್ರೀಮಂತರೇನಿಲ್ರಿ, ನಾವು ಮಿಡಲ್ ಕ್ಲಾಸ್ ಕುಟುಂಬದರಿದ್ದೀವಿ. ಮನುಷ್ಯ ನೋಡ್ರಿ ಏನು ಹೇಳುವಪ್ಲೇ ಇಲ್ರಿ. ನಡ್ರಿ, ಮನೆಗೆ ಹೋಗಾಮ ಈಗ. ನೋಡ್ರಿ, ನಾ ಹೋಗಿದ ಮಾರ್ಕೆಟಿಗೆ. ನಾ ಹೋಗಿದ್ದೆ ಬೇರೆ ಕೆಲ್ಸಕ್ಕೆ, ತರಕಾರಿ ತೊಗೊಂಬರ್ಬೇಕಂತ. ಬಟ್ ನಾ ಏನೇನು ತೊಗೊಂಬಂದೀನಿ ಗೊತ್ತದ ರೀ? ಎಲ್ಲಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್ ಅದಲ್ರಿ, ಥಂಡಿದಾಗ ನಾನು ಭಾಳ ದಿನ ಐತ್ರಿ ಇದು ಮಾಡ್ಬೇಕಂತಂದಿದ, ಲಡ್ಡುಗಳು ಮಾಡ್ಬೇಕಂದಿದ, ಡ್ರೈ ಫ್ರೂಟ್ಸ್ ಲಡ್ಡುಗಳು. ಸೊ ಹಂಗಂತ ಕೇಸಿನ ಭಾಳ ದಿನ ಐತಿ ಯೋಚನೆ ಮಾಡತ್ತೀನಿ, ತೊಗೊಂಬರ್ಬೇಕು ತೊಗೊಂಬರ್ಬೇಕಂತ ಕೇಸಿನ. ಸೊ ನೋಡ್ರಿ, ನಾ ಏನು ಮಾಡೀನಿ, ಇದು ಮಿಕ್ಸ್ ಇರ್ತದಲ್ರಿ, ಮಿಕ್ಸ್ ತೊಗೊಂಬಂದಿನಿ. ಯಾಕಂದ್ರೆ ಇದ್ರಾಗ ಎಲ್ಲ ಟೈಪ್ ಪ್ರೋಟೀನ್ಸ್ ಇರ್ತಾವೆ, ಎಲ್ಲ ಟೈಪ್ ಅಂತಾರೆ ಡ್ರೈ ಫ್ರೂಟ್ಸ್ಗಳು ಅವ ನೋಡ್ರಿ. ಹಂಗಂತ ಕೇಸಿನ ಏನು ಮಾಡೀನಿ, ಇದನ್ನ ತೊಗೊಂಬಂದೀನಿ ನೋಡ್ರಿ. ಸೊ ರೇಟ್ ರೀ ನಿಮ್ಗೆಲ್ಲರಿಗೂ ಗೊತ್ತಿರ್ಬೇಕು ಎಷ್ಟು ಕಾಸ್ಟ್ಲಿ ಡ್ರೈ ಫ್ರೂಟ್ ಅಂತ ಕೇಸಿನ. ಸೊ ಇದು ತೊಗೊಂಬಂದೀನಿ ನೋಡ್ರಿ ಫ್ರೆಂಡ್ಸ್ನ. ನೋಡಮ್ರಿ ನಾ ಏನು ಏನು ಸುದ್ದಿ ಅಂತ ಕೇಸಿನ ರಾಮಿಗೆ ತೆಗೆದುಕೊಂಡು. ಮತ್ತಂದ್ರೆ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ಕಡ್ಲಿ ಪಲ್ಯ ಸಿಕ್ತು ನೋಡ್ರಿ ಫ್ರೆಂಡ್ಸ. ಒಂದು ಟೈಮ್ನಾಗ, ಒಂದು ಜಮಾನದಾಗ, ಒಂದು 10 ವರ್ಷದ ಹಿಂದಿನ ಮಾತು ಹೇಳಕತ್ತೀನಿ ರೀ. ಸಂತೋಷ್ ನಾ ಕಡ್ದ್ ಕೇಸಿಂದ್ರ ಇಡೀ ರಾತ್ರಿ ಕಡ್ದ್ರೂ ಕಡ್ಲಿ ಪಲ್ಯ, ಇಷ್ಟೇ ಕಡ್ಲಿ ಪಲ್ಯ ಇಬ್ರಿಗೆ ಕಡ್ಲಿಕ್ಕಾಗಿದ್ದ. ನಾ ಇಬ್ರು ಏನು ಮಾಡಿದ್ವಿ ಗೊತ್ತದ ರೀ? ಹಿಂಗೆ ಕಡ್ದಿದ್ವಿ. ಈಗ ಹಿಂಗೆ ಇರ್ತಾವ್ರಿ, ಹಿಂಗೆ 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 ಕಡಿದ್ರೆ 2 ದಿನ ಆಗಿತ್ತು ನಮ್ಗೆ ಹಿಂಗೆ ಕಡಿಬೇಕಂತಂದ್ರೆ, ಇಬ್ರಿಗೆ ಕಡಿಬೇಕಂತಂದ್ರೆ. ತೋ ಅವೆಲ್ಲ ನೆನೆಸ್ಕೊಂಡ್ರೆ ಭಾಳ ಮಜೆದಾರ್ ಕಹಾನಿಗಳು ಅವ ರೀ. ತೋ ಇದು ಒಂದು ತಗೊಂಡಿವಿ ನೋಡ್ರಿ. ಮತ್ತಂದ್ರೆ ಸಾಬರ್ ಸಲುವಾಗಿ ತಿಲ್ಲಕ ರಸ್ ತೊಗೊಂಡೀನಿ ರೀ. ಮತ್ತಂದ್ರೆ ಇದು ತೊಗೊಂಡಿನಿ, ಎಂತ ಮಠರಿ ತೊಗೊಂಡಿನಿ. ಮತ್ತಂದ್ರೆ ನಮಕ್ ಪಾರೆ ತೊಗೊಂಡಿನಿ. ಮತ್ತಂದ್ರೆ ಚಳಿ ಅದಲ್ರಿ, ಅವಾಗ ಸ್ವಲ್ಪ ಪಾಪಡ್ ಅದು ಫ್ರೈ ಮಾಡ್ಕೊಡ್ಬೇಕಂತ ನಾ ಎಲ್ಲರಿಗೋಸ್ಕರ ಪಾಪಡ್ ತೊಗೊಂಡಿನಿ ನೋಡ್ರಿ. ಮತ್ತು ಇದಿಷ್ಟು ತೊಗೊಂಡಿನಿ. ಮತ್ತು ಗೆಣಸ್ ಈಗ ಆಲ್ ಟೈಮ್ ಫೇವ್ರೇಟ್. ಚಳಿ ಅದಲ್ರಿ, ಚಳಿದಾಗ ಗೆಣಸ್ ತಿನ್ನೋದು ಮಜಾನೇ ಬೇರೆ ಇರ್ತದೆ, ಹೌದಲ್ಲ? ಮತ್ತು ನೋಡ್ರಿ, ಮತ್ತು ಈಗ ನಾ ಗೆಣಸ್ ತೊಗೊಂಬಂದೀನಿ ನೋಡ್ರಿ ಫ್ರೆಂಡ್ಸ್. ಮತ್ತೊಂದು ಫಾರ್ಚೂನ್ ಐಲ್ ತೊಗೊಂಬಂದೀನಿ ರೀ. ಮತ್ತಂದ್ರೆ ಇಲ್ಲ ಪ್ಯಾಂಟ ಚಂದ ಸಿಗ್ಲಕತ್ತಿತ್ರಿ. ಹಂಗಂತ ಕೇಸಿಂದ ನೋಡ್ರಿ, ಮೂರು ಪ್ಯಾಂಟ್ ತೊಗೊಂಬಂದೀನಿ ರೀ. ಒಂದು ಚಿಕ್ಕುಗ, ಒಂದು ಮಿಕ್ಕುಗ, ಒಂದಂದ್ರೆ ನನಗೆ ಸಂತೋಷಕ್ಕೆ ತಂದೀನಿ. ಯಾಕಂದ್ರೆ ಅವನಿಗಂದೆ ನೀನೇ ತಗೋಪ್ಪ ಅಂತ ಕೇಸಿಂದ ಅವನಿಗೆ ಹೇಳ್ಬಿಟ್ಟೀನಿ ರೀ. ಹಂಗಂತ ಕೇಸಿಂದ ಮತ್ತೇನು ತೊಗೊಂಬಂದೀನಿ? ಮತ್ತು ಗುಲಾಬ್ ಜಾಮೂನ್, ಬಿಸಿ ಬಿಸಿ ಗುಲಾಬ್ ಜಾಮೂನ್ ಮಾಡ್ಲಕತ್ತೀರಿ. ಹಂಗಂತ ಕೇಸಿ ನೋಡ್ರಿ, ಬಿಸಿ ಬಿಸಿ ಗುಲಾಬ್ ಜಾಮೂನ್ ತಗೊಂಡೀನಿ. ಐದೇ ತಂದೀನಿ, ಜಾಸ್ತಿ ಅಂತಂದಿಲ್ಲ. ಸಂತೋಷ್ ಸ್ವೀಟ್ ಜಾಸ್ತಿ ತಿನ್ನಂಗಿಲ್ಲ. ಚಿಕ್ಕುಗಡೆ ಮಿಕ್ಕುಗಡೆ ನನಗೊಂದು ಅಷ್ಟೇ ತೊಗೊಂಬಂದೀನಿ ನೋಡ್ರಿ. ಎರಡು ಬಾಕ್ಸ್ ತಂದೀನಿ ರೀ ಸಂತೋಷನ್ ಸಲುವಾಗ. ಅವಕ್ಕೆ ಅವ್ರಿಗೆ ಆಫೀಸ್ನಾಗ ಚಂದ ಕಾಣಿಸಲ್ಲ ರೀ, ಅಂತ ಇಂಥ ಟಿಫಿನ್ದಾಗೆ ಕಟ್ಕೊಳ್ಳತ್ತೀನಿ. ಹಂಗಂತ ಕೇಸಿಂದ ನಾ ಏನು ಮಾಡೀನಿ, ಎರಡು ಬಾಕ್ಸ್ನು ತೊಗೊಂಬಂದಿರಿ ಸಂತೋಷನ್ ಸಲುವಾಗ. ಕವರ್ಗಳು ಅವಾರಿ ಆಲ್ರೆಡಿ ನಮ್ಮ ಮನ್ಯಾಗ ಕಲ ಅಲ್ಲೆಲ್ಲೋ ಅದ ನೋಡು ಮಿಕ್ಕುಕದು.
ಅವ.
ಹಾಂ, ಕವರ್ ಅವಾರಿ. ಹಂಗಂತ ಕೇಸ್ ಏನು ಮಾಡೀನಿ, ಬರೀ ಎರಡು ಬಾಕ್ಸ್ ತೊಗೊಂಬಂದೀನಿ. ಅಷ್ಟೇನು ಸ್ಟ್ಯಾಂಡರ್ಡ್ ಇಲ್ಲ, ಲೋ ಕ್ವಾಲಿಟಿ ಇವೆ, ಬಟ್ ನಡೀತದ. ಎರಡು ಬಾಕ್ಸ್ ತಂದೀನಿ ನೋಡ್ರಿ. ನಾ ಇದ್ದಿದ್ದಂಗೆ ಹೇಳ್ತೀನಿ, ನಾ ಮುಚ್ಚು ಮರೆ ಮಾಡಿ ಹೈ ಪೈ ತೋರ್ಸ ವಿಡಿಯೋ ಚಕ್ಕರ್ದಾಗ ನೋಡ್ರಿ ನಾವು ಲುಕ್ಸಾನ್ ಮಾಡ್ಕೊಂಡು ನನಗೆ ಬಿಲ್ಕುಲ್ ಪಸಂದಿಲ್ಲ. ಸಾಲ ಆಲ್ರೆಡಿ ಒಂದು ಮನಾರದ, ಇನ್ನೊಂದಿಷ್ಟು ಸಾಲ ಮಾಡ್ಕೋದ್ವಿ ನನಗೆ ಬಿಲ್ಕುಲ್ ಇಷ್ಟ ಇಲ್ಲ ಶೋಕ್ ಮಾಡೋ ಚಕ್ಕರ್ದಾಗ. ಮತ್ತಂದ್ರೆ ನೋಡ್ರಿ, ಈಗ ಕೊತ್ತಂಬರಿ ತೊಗೊಂಬಂದೀನಿ ರೀ. ಮಸ್ತ್ ಅನ್ನತ್ತ ತಾಜಾ ತಾಜಾ ಕೊತ್ತಂಬರಿ ನೋಡ್ರಿ. 20 ರೂಪಾಯಿ ಗಡ್ಡಿ ಅಂದ್ರೆ ನಾನು ತಾಣ ಒಂದು ಗಡ್ಡಿ ನೀ ಕಡೆ ಸರ್ಸಿ ಕಡೆ ಅಂತ ಕೇಸಿಂದ್ರ ಒಂದು ಗಡ್ಡಿ ತಗೊಂಡ.
ಮತ್ತ?
ಮತ್ತು ಇದು ತೊಗೊಂಡಿನಿ ಈಗ ಜಾಪಳಕಾಯಿ, ಅರ್ಧ ಕಿಲೋ ಜಾಪಳಕಾಯಿ ತೊಗೊಂಡೀನಿ ರೀ. ಮತ್ತಂದ್ರೆ ನೋಡ್ರಿ, ಈಗ ಅರ್ಧ ಕಿಲೋ ಟಬ್ಬು ಮೆಣ್ಸಿನ್ಕಾಯಿ ತೊಗೊಂಡೀನಿ ರೀ. ಉಳ್ಳಾಗಡ್ಡಿ ಭಾಳ ಕಾಸ್ಟ್ಲಿ ಆಗ್ಬಿಟ್ಟವ್ರಿ ಫ್ರೆಂಡ್ಸ್ ನಮ್ಮಲ್ಲಿ ಇಲ್ಲಿ. 100 ರೂಪಾಯಿ ಕಿಲೋ ಆಗ್ಬಿಟ್ಟವ. ಸೊ ಅರ್ಧ ಕಿಲೋ ಉಳ್ಳಾಗಡ್ಡಿ ತೊಗೊಂಡೀನಿ ರೀ, ಬೇಕಾದಂಗೆ ತೊಗೋಬೇಕಂತ. ಮತ್ತಂದ್ರೆ ಖೋಯ ತೊಗೊಂಡೀನಿ ನೋಡ್ರಿ. ಇದು ಒಂದು ಪಾವ್ ಅಂತ ಯಾರು ಅಂತಾರ್ರಿ ಇದಕ್ಕೆ?
ಇದು ಖೋಯಾ?
ಹ್ಞೂ. ಸೊ ಒಂದಿಷ್ಟು ಖೋಯ ತೊಗೊಂಡಿನಿ ಹಲ್ವಾ ಮಾಡೋ ಸಲುವಾಗ.
ಅದ್ರಾಗ ಹಾಕಂಬಂದ್ರೆ
ನಂಗೆ ಅನ್ಸದ ಒಂದು ಪಾವ್ ಇಲ್ಲವ, ನನಗೆ ಇದು ಮಾಡ್ಯಾನ ಅಂತ ಅನ್ಸ್ಲತ್ತದ, ಉಲ್ಲು ಮಾಡ್ಯಾನ ಕಾಣಿಸ್ತದವ. ಮತ್ತಂದ್ರೆ ಬೀನ್ಸ್ ತೊಗೊಂಡಿನ್ರಿ ಅರ್ಧ ಕೆಜಿ. ಸೊ ಇದಿಷ್ಟು ಸಾಮಾನು ತೊಗೊಂಬಂದೀನಿ ನೋಡ್ರಿ ಫ್ರೆಂಡ್ಸ್ ನಾ ಈಗೀಗ. ನೋಡಿ, ಬುಗುರಿ ಆಡೋದೇ ಆಡೋದು, ಬುಗುರಿ ಆಡೋದೇ ಆಡೋದು ನಡೆದ ನೋಡ್ರಿ ಇವ್ರಿಬ್ಬರದು. ಇವ್ರು ಟ್ಯೂಷನಿಂದ ಬಂದ್ ಕೇಸಿಂದ ಕುಂತರು. ನಾ ಮುಂದೆ ಮುಂದೆ ಇವರಿಬ್ರು ಹಿಂದಿಂದ ಹೊಂಟಿರ್ ನೋಡ್ರಿ. ಈಗ ನೋಡ್ರಿ, ಗುಲಾಬ್ ಜಾಮ್ ತಿಲ್ಲತ್ತಿ ಮೂರು ಮಂದಿ ಕಲ್ತ್ ಕೇಸಿಂದ್ರ. ಈಗ ಗುಲಾಬ್ ಜಾಮ್ ಮುಡಿತ್ರಿ ನನ್ನ ಕೈ ನಿಂತ, ಬಟ್ ಪರವಾಗಿಲ್ಲ, ಹೊಟ್ಟೆಗೂ ಮುರಿದು ತಿನ್ಬೇಕಲ್ರಿ. ಚಿಕ್ಕುಗಾಡು ಮಿಕ್ಕುಗಾಡು ನನಗೊಂದು.
ಇಲ್ಲಿಬ್ರು ಸಾಬರ್ ಗುಲಾಬ್ ಜಾಮೂನ್ ತಿನ್ಲತ್ತಾರ ನೋಡ್ರಿ. ಹೆಂಗದ ಮಮ್ಮ ಟೇಸ್ಟ್? ಮಸ್ತ್ ಅದ ಇಲ್ಲ? ಗರಂ ಗರಂ ಮಾಡತ್ತೀರ, ಅದಕ್ಕೆ ಮತ್ತೆ ತಗೊಂಬಂದು ಇಬ್ರು ಸಾಬ್ರು ತಿಂತಾರಂತ ಕೇಸಿನ. ಟೇಸ್ಟಿ? ಹಾಂ, ಸರಿ ತಿನ್ರಿ.
कैसे बनाते हैं?
ಈಗ ಚಂದನತ್ತ ಕಡ್ಲಿ ಪಲ್ಯ ಅವಲ್ರಿ, ಈಗ ಇಷ್ಟು ಚಂದ ಸೋಸ್ಕೊಂಡು ನೋಡ್ರಿ ನಾ. ಕಡ್ಡಿ ಕಡ್ಡಿ ಎಲ್ಲ ತೆಗೆದ್ಬಿಟ್ಟಿನಿ, ಚಂದ ಸೋಸ್ಕೊಂಡು. ನಮ್ಮ ಅತ್ತೆಯವ್ರು ಫೋನ್ ಮಾಡಿರು, ಮತ್ತು ಮಾತಾಡ್ಕೋತ ಕುಂತಿದ್ದೆ. ಈಗ ಇಬ್ರು ಸಾಬರಿಗೆ ಕೆಲಸ ಮಾಡತ್ತಾರ್ರಿ. ಅವ್ರಿಬ್ರು ಕೆಲಸ ಮಾಡಲಿ ಪಟ್ ಪಟ್ಟ. ನಾ ಏನು ಮಾಡ್ತೀನಿ, ನಂದೀಗ ಅಡುಗೆ ಮಾಡೋ ಕೆಲಸ ಮಾಡ್ಕೋತೀನಿ ರೀ. ನಾನು ನೋಡ್ರಿ ಫ್ರೆಂಡ್, ಗಜ್ರಿ ಹಲ್ವಾ ಮಾಡ್ಕೊಲತ್ತೀನಿ. ಅದ್ರ ಸಲುವಾಗಿ ಏನೇನು ತೊಗೊಂಡಿನಿ ಅಂದ್ರೆ ಗಜ್ರಿ ತೊಗೊಂಡಿನಿ ರೀ, ಖೋಯಾ ತೊಗೊಂಡಿನಿ, ಕಾಜು ಬಾದಾಮ್ ತೊಗೊಂಡಿನಿ, ಇಲೈಚಿ, ಸಕ್ರೆ ಮತ್ತಂದ್ರೆ ತುಪ್ಪ ತೊಗೊಂಡಿನಿ. ಇಲ್ಲಿ ಹಾಲು ಗರಂ ಮಾಡಕ್ಕೆ ಇಟ್ಟೀನಿ ರೀ. ಇವು ಕಟ್ ಮಾಡ್ಕೊಂಡು ಏನು ಮಾಡ್ಕೊತೀನಿ ರೀ, ಗಜ್ರಿ ಮತ್ತಂದ್ರೆ ಇವು ಕಾಜು ಬಾದಾಮ್ ಅವಲ್ರಿ, ಸ್ವಲ್ಪ ತುಪ್ಪದಾಗ ಫ್ರೈ ಮಾಡ್ಕೊತೀನಿ ರೀ. ಆಮ್ಯಾಗ ಇದ್ರಾಗ ಹಾಲು ಮತ್ತು ಖೋಯಾ ಹಾಕೊಂಡ್ಬಿಡ್ತೀನಿ ನೋಡ್ರಿ. ನಾನು ನೋಡ್ರಿ ಇಲ್ಲಿ ಕಡಾಯಿದಾಗ ಏನು ಮಾಡೀನಿ ಅಂದ್ರೆ ತುಪ್ಪ ಹಾಕೀನಿ. ಇದು ತುಪ್ಪ ಈಗ ಚಂದನತ್ತ ಗರಂ ಆಗ್ಯದ. ಇದ್ರಾಗ ಏನು ಮಾಡಕತ್ತೀನಿ ಅಂದ್ರೆ ನೋಡ್ರಿ, ಡ್ರೈ ಫ್ರೂಟ್ಸ್ ಅವಲ್ರಿ, ಇದ್ರಾಗ ಹಾಕೊಲಕತ್ತೀನಿ ನೋಡ್ರಿ. ಕಟ್ ಮಾಡ್ಕೊಂಡಿನ ಒಂದು ಜರಾನೇ ಫ್ರೈ ಅಲ್ರಿ. ಆಮ್ಯಾಗ ಇದ್ರಾಗ ನಾ ಏನು ಮಾಡ್ತೀನಿ ಅಂದ್ರೆ ಗಜ್ರಿ ಹಾಕೊಂಡ್ಬಿಡ್ತೀನಿ. ನಾನು ನೋಡ್ರಿ ಫ್ರೆಂಡ್ಸ್, ಈಗ ತುಪ್ಪ, ಕಾಜು ಬಾದಾಮ ಮತ್ತಂದ್ರೆ ಇದು ಗಜ್ರಿ ಅದಲ್ರಿ, ಚಂದನತ್ತ ಈಗ ಮಿಕ್ಸ್ ಮಾಡ್ಕೊಂಡಿನಿ ರೀ. ಇದಕ್ಕೆ ಈಗ ನಾ ಏನು ಮಾಡ್ಕೊಲತ್ತೀನಿ ಅಂದ್ರೆ ಈಗ ಹಾಲ್ನ್ಯಾಗ ಹಾಕ್ಬಿಡ್ತೀನಿ ನೋಡ್ರಿ. ಹಾಲ್ನ್ಯಾಗ ಹಾಕಿ ಚಂದ ಮೆತ್ತಗಾದ್ಬೇಕು ಏನು ಮಾಡ್ತೀನಿ ರೀ, ಸಕ್ರೆ ಮತ್ತು ಇಲಾಚಿ ಮತ್ತಂದ್ರೆ ಖೋಯ ಹಾಕ್ತೀನಿ ನೋಡ್ರಿ. ಅದಕ್ಕೆ ಚಂದ ಕುದಿಸ್ಕೋಬೇಕು. ಈಗ ಒಂದು ಅರ್ಧ ಗಂಟೆ ಸಣ್ಣ ಗ್ಯಾಸ್ನಾಗ ಫ್ರೈ ಮಾಡ್ತೀನಿ ರೀ ಅದಕ್ಕೆ. ನಾನು ನೋಡ್ರಿ ಗಜ್ರಿ ಎಣ್ಣೆ ತುಪ್ಪದಾಗ ಫ್ರೈ ಮಾಡ್ಕೊಂಡಿದ್ದಲ್ರಿ, ಈಗ ಹಾಲ್ನೇ ಹಾಕೀನಿ. ಇದಕ್ಕೆ ಈಗ ಏನು ಮಾಡ್ತೀನಿ, ಒಂದು ಅರ್ಧ ಗಂಟೆ ಚಂದನತ್ತ ಏನು ಮಾಡ್ತೀನಿ, ಇದಕ್ಕೆ ಫ್ರೈ ಮಾಡ್ಕೋತ ಫ್ರೈ ಮಾಡ್ಕೋತ ಫ್ರೈ ಮಾಡ್ಕೋತ ಕುದಿಸ್ಕೋತೀನಿ ರೀ. ಇದು ಎಲ್ಲ ಹಾಲು ಆಣದ ಬಳಿಕ ನಾ ಏನು ಮಾಡ್ತೀನಿ ಅಂದ್ರೆ ಅದ್ರಾಗ ಸಕ್ರೆ, ಇಲೈಚಿ ಮತ್ತಂದ್ರೆ ಖೋಯ ಹಾಕ್ಬಿಡ್ತೀನಿ ನೋಡ್ರಿ ಅದ್ರಾಗ. ನೋಡ್ರಿ ಫ್ರೆಂಡ್ಸ್, ಈಗ ಗಜ್ರಿ ಚಂದನತ್ತ ಈಗ ಕುದ್ದಾವ. ಇದ್ರಾಗ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಇದೇನು ಸಕ್ರೆ ಅದಲ್ರಿ, ಇದಿಷ್ಟು ಈಗ ಸಕ್ರೆ ಹಾಕಿ ಎಸ್ ಮಾಡ್ತೀನಿ ರೀ. ಈಗ ಚಂದನತ್ತ ಇದಕ್ಕೆ ಮಿಕ್ಸ್ ಮಾಡ್ಕೋತೀನಿ ರೀ. ಹಂಗೆ ಜೊತೆ ಜೊತೆ ನೋಡ್ರಿ ನಾ ಇಲ್ಲಿ ರೊಟ್ಟಿನೂ ಮಾಡ್ಕೊಳಕತ್ತೀನಿ ನೋಡ್ರಿ.
ನೋಡಿ guys, ಈಗ ನಮ್ದು ಹಲ್ವಾ ರೆಡಿ ಆಗ್ಯದ.
ಇನ್ನೂ ಒಂದು ಸ್ವಲ್ಪ ನೀರು ಆಡ್ಬೇಕಪ್ಪ, ಇನ್ನೊಂದು ಸ್ವಲ್ಪ ನೀರು ಉಳ್ದವ. ಇದಿಷ್ಟೀಗ ನೀರು ಆಡ್ಲಿ ಅನ್ಕತನ ನಾನು ಏನು ಮಾಡ್ತೀನಿ ಅಂದ್ರೆ ರೊಟ್ಟಿ ಮಾಡ್ತೀನಿ. ನಾನು ನೋಡ್ರಿ ಫ್ರೆಂಡ್ಸ್, ಈಗ ರೊಟ್ಟಿ ಮಾಡ್ಕೊಳತ್ತೀನಿ ನೋಡ್ರಿ. ಬಡ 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 ಏನು ಮಾಡ್ತೀನಿ, ಒಂದಿಷ್ಟೀಗ ಜೋಳದ ರೊಟ್ಟಿ ಮಾಡ್ಕೊಳತ್ತೀನಿ. ಮತ್ತಂದ್ರೆ ಏನು ಮಾಡ್ತೀನಿ ಅಂದ್ರೆ ಟೇಸ್ಟಿ ಟೇಸ್ಟಿ ಆದಂಥ ಕಡ್ಲಿ ಪಲ್ಯ. ನೋಡ್ರಿ ಈಗ ಹಲ್ವಾ ರೆಡಿ ಆಗಿಬಿಟ್ಟದ. ಅದ್ರಾಗ ಏನು ಮಾಡತ್ತೀನಿ, ಇದೀಗ ಖೋಯ ಹಾಕೊಳಕತ್ತೀನಿ ನೋಡ್ರಿ. ಇದಿಷ್ಟು ಖೋಯ ಹಾಕಿ ಮಿಕ್ಸ್ ಮಾಡಿಬಿಟ್ಟಲ್ರಿ, ಹಲ್ವಾ ರೆಡಿ ಆಗ್ಬಿಡ್ತದ ನೋಡ್ರಿ ಫ್ರೆಂಡ್ಸ್. ಏಕ್ದಮ್ ಟೇಸ್ಟಿ ಟೇಸ್ಟಿ ಹಲ್ವಾ. ಮತ್ತು ಈ ಕಡೆ ಅಂದ್ರೆ ರೊಟ್ಟಿ ಭೀ ನಡ್ದಾವ ನೋಡ್ರಿ. ನಾನು 2 ಇನ್ 1 ಕೆಲಸಗಳು ನಡ್ದಾವ ನೋಡ್ರಿ ನಾನು.
ಈಗ ಹಲ್ವಾ ರೆಡಿ ಆಯ್ತು.
ಎಕ್ದಮ್ ಟೇಸ್ಟಿ ಟೇಸ್ಟಿ ಆದ ಹಲ್ವಾ ಈಗ ರೆಡಿ ಆಗಿಬಿಡ್ತದೆ. ಈಗ ಇಂಡಕ್ಷನ್ ಆಫ್ ಮಾಡಿಬಿಡ್ತೀನಿ ರೀ. ಅದು ತಾನೇ ಉಮ್ಗಾಯ್ತದ್ರಿ. ಇನ್ನೊಂದು ಸ್ವಲ್ಪ ನೀರು ಅದಲ್ರಿ, ತಾನೇ ಹವಾಕ್ ಇದು ಆಗ್ಬಿಡ್ತದೆ. ಹಲ್ವಾ is ready. ಪರ್ಫೆಕ್ಟಾಗಿ ಹಲ್ವಾ ರೆಡಿ ಆಗ್ಬಿಟ್ಟದ ನೋಡ್ರಿ ಈಗ ತಿಲ್ಲಕ. ತೋ ತಾನೇ ಈಗ ಅದು ಇಷ್ಟು ನೀರ ಅಂಡಿ ತಾನೇ ಇದು ಮಾಡ್ಕೋತದೆ, ಸ್ವಲ್ಪ ಅಬ್ಸರ್ವ್ ಆಗಿಬಿಡ್ತದಲ್ಲ ಅದ್ರೊಳಗೆ. ನಮ್ಮ ರೊಟ್ಟಿನೂ ರೆಡಿ ಆಗ್ಲತ್ತವ ನೋಡ್ರಿ. ನಾ ರೊಟ್ಟಿ ಹೆಂಗೆ ಎತ್ತು ಹಾಕ್ತೀನಿ ಗೊತ್ತದ ರೀ? ರೊಟ್ಟಿ ಹರಿಲಿಕತ್ತು ರೀ. ನಾನು ಹಿಂಗೆ ತೋತೀನಿ, ರೊಟ್ಟಿ ತೊಗೊಂಡು ಈ ರೊಟ್ಟಿ ಮ್ಯಾಗ ಇಟ್ಟು ಹಿಂಗೆ ಎತ್ತು ಹಾಕ್ತೀನಿ. ಅಷ್ಟು ಚಂದ ಪರ್ಫೆಕ್ಟಾಗಿ ರೊಟ್ಟಿ ನನಗೆ ಮಾಡಕ್ಕೆ ಬರಲ್ರಿ. ಹೆಂಗೆ ಬರ್ತದ ಹಂಗೆ ಮಾಡ್ತೀನಿ ನೋಡ್ರಿ. ನಾನು ನೋಡ್ರಿ ಈಗ ಕಡ್ಲಿ ಪಲ್ಯ ಮಾಡ್ಕೊಲತ್ತೀನಿ. ಅದಕ್ಕೋಸ್ಕರ ನಾನು ಏನು ತೊಗೊಂಡೀನಿ ಅಂದ್ರೆ ಮೆಣ್ಸಿಕಾಯಿ ಮತ್ತು ಬೆಳ್ಳುಳ್ಳಿ ತೊಗೊಂಡೀನಿ ರೀ, ಮತ್ತು ಉಪ್ಪು ಅರ್ಶಿಣ ಹಾಕೋತೀನಿ ನೋಡ್ರಿ. ಈಗ ಎಣ್ಣೆ ಗರಂ ಆಗ್ಯಾದ್ರಿ ಬೋಗಣಾಗ. ಈಗ ನಾನು ಮಾಡ್ತೀನಿ ಅಂದ್ರೆ ಮೆಣ್ಸಿಕಾಯಿ ಮತ್ತೇನು ಬೆಳ್ಳುಳ್ಳಿ ಅದಲ್ರಿ, ಈಗ ಎರಡು ಈಗ ಫ್ರೈ ಮಾಡ್ಕೊತೀನಿ ರೀ ಸ್ವಲ್ಪ. ಈಗ ಮೆಣ್ಸಿಕಾಯಿ ಮತ್ತಂದ್ರೆ ಬೆಳ್ಳುಳ್ಳಿ ಈಗ ಫ್ರೈ ಮಾಡ್ಕೊಲತ್ತೀನಿ. ಆಮೇಲೆ ಸ್ವಲ್ಪ ಉಪ್ಪು ಅರಿಶಿಣ ಮತ್ತಂದ್ರೆ ಇದು ಹಾಕ್ತೀನಿ, ಕಡ್ಲಿ ಹಾಕಿರ್ತೀನಿ. ಕಡ್ಲಿ ಪಲ್ಯ ಹಾಕಿ ಫ್ರೈ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಒಬ್ಬೊಬ್ಬರು ಅರಿಶಿಣ ಹಾಕ್ತಾರೆ, ಒಬ್ಬೊಬ್ರು ಹಾಕಲ್ಲ. ಬಟ್ ನಂಗೆ ಏನು ರಾಟಿ ಏನಂದ್ರೆ ನಾ ಎಲ್ಲದಾಗ ಹಾಕ್ತೀನಿ ನೋಡ್ರಿ, ಅದು ನಂಗೆ ರಾಟಿ ಅದ. ಸೊ ನಾನು ಸ್ವಲ್ಪ ಒಂದು ಪಿಂಚ್ ಹಾಕ್ತೀನಿ ರೀ, ಜಾಸ್ತಿ ಏನು ಹಾಕಂಗಿಲ್ಲ. ಸಂತೋಷ್ ಅವ್ರು ಭೀ ಬಂದಾರ, ಅವ್ರು ಸರ್ ಏನೋ ಫೋನ್ ಮಾಡ್ಯಾರ, ಮಾತಾಡ್ಕೊ ಕುಂತ ನಾವು ಮಾತಾಡಲಿ, ನಾನು ನನ್ನ ಕೆಲಸ ಮಾಡ್ಕೊತೀನಿ. ಹೌದು. ಈಗ ನೋಡ್ರಿ ಚಂದನತ್ತ ಈಗ ಫ್ರೈ ಮಾಡ್ಕೊಲತ್ತೀನಿ. ಕಡ್ಲಿ ಪಲ್ಯ ಈಗ ರೆಡಿ ಆಗ್ಲಕತ್ತ. ಒಂದು 2 ನಿಮಿಷ ಹಿಂಗೆ ಹೈ ಫ್ಲೇಮ್ದಾಗೆ ಚಂದನತ್ತದ ಫ್ರೈ ಮಾಡ್ಕೊಂಡ್ರಲ್ಲಿ ಪಲ್ಯ ರೆಡಿ ಆಗ್ಬಿಡ್ತದ ನೋಡ್ರಿ. ನಮ್ಮ ಮತ್ತಂದ್ರೆ ಈ ಕಡೆ ಏನು ಮಾಡತ್ತೀನಿ ಅಂದ್ರೆ ಹೆಸರು ಬೇಳೆ ಸಾರು ಅದಲ್ರಿ, ಇದು ಗರಂ ಮಾಡ್ಕೊಲತ್ತೀನಿ. ಇದು ಪಲ್ಯ ಆಗೋಣ ಏನು ಮಾಡ್ತೀನಿ, ಅನ್ನ ಒಂದು ಸೀಟಿ ಮಾಡ್ಕೊಂಡ್ಬಿಡ್ತೀನಿ, ಗರಂ ಮಾಡ್ಕೊಂಡ್ಬಿಡ್ತೀನಿ, ಅಡುಗೆ ಎಲ್ಲ ರೆಡಿ ಆಗ್ಬಿಡ್ತದ ನೋಡ್ರಿ. ನೋಡ್ರಿ ಈಗ ಊಟ ರೆಡಿ ಆಗ್ಯದ. ಬರ್ರಿ ಎಲ್ಲರೂ ಕಲ್ತ್ಕೆಸಿನ್ರ ಊಟ ಮಾಡಮ್ರಿ. ಮಸ್ತ್ ಅನ್ನತ್ತ ನೋಡ್ರಿ. ನಾ ಇಲ್ಲಿ ಗಜ್ರಿ ಹಲ್ವಾ ಮಾಡಿ ನೋಡಿ, ಇಷ್ಟು ಟೇಸ್ಟಿ ಆಗ್ಯದ್ರಿ. ಒಂದು ಸ್ಪೂನ್ ತಿಂದು ನೋಡಿ, ಭಾರಿ ಟೇಸ್ಟಿ ಆಗ್ಯದ್ರಿ. ಮತ್ತಂದ್ರೆ ಬಿಸಿ ಜೋಳದ ರೊಟ್ಟಿ ಮಾಡ್ಕೊಂಡು ನೋಡ್ರಿ. ಮತ್ತಂದ್ರೆ ಕಡ್ಲಿ ಪಲ್ಯ ರೀ. ನಮ್ಮ ಉತ್ತರ ಕರ್ನಾಟಕ ಮಂದಿ ಕಡ್ಲಿ ಪಲ್ಯ ಅಂದ್ರೆ ಫುಲ್ ಜೀವ ಜೀವ ನೋಡ್ರಿ. ಸಿಕ್ಕತ್ ತೊಗೊಂಡು ಬಂದಿದ್ದ. ಭಲೆ ಒಂದು 1.5 ಗಂಟೆ ಕೂತ್ ಸೋಸಿನಿ, ಬಟ್ ಸೋಸ್ ಕೇಸಿಂದ್ರ ಮಾಡೀನಿ. ಮತ್ತು ಇಲ್ಲಿ ಹೆಸರು ಬೇಳೆ ಸಾರು ಅದ ನೋಡ್ರಿ. ಮತ್ತಂದ್ರೆ ರೈಸ್ ಅದ, ರೈಸ್ ಪೊತ್ತಿತ್ತು ತೆಗೆದು ಕೇಸಿನ ಬೊಗಣೆ ಹಾಕೊಂಡ್ಬಿಟ್ರೆ ನಡೀತದೆ, ಇಷ್ಟರೇ ನಡೀತದೆ, ಹೌದಿಲ್ಲ? ತೋ ಬರ್ರೀಗ ಊಟ ಮಾಡಮ್ರಿ. ನೋಡ್ರಿ ಎಲ್ಲರಿಗೆ ಈಗ ಮಸ್ತನತ್ತ ಹಲ್ವಾ ತಿನ್ನಿಸುತ್ತೀನಿ. ಹಿಡೀರಿ ಸರ್. ಸರ್, ಓ ಎಷ್ಟ್ರಿ ಆಕ್ಟಿಂಗ, ಏನ್ ಸುದ್ದಿ, ಅವಾಗ ಹಿಡಿದು ಹಲ್ವಾ ಹಲ್ವಾ ಮಾಡ್ತಾನ. ಮಸ್ತನತ್ತ ಟೇಸ್ಟಿ ಟೇಸ್ಟಿ ಆದಂತ ಹಲ್ವಾ ರೆಡಿ ಆಗ್ಯದ ನೋಡ್ರಿ. ಮಸ್ತನತ್ತ ಕಾಜು, ಬಾದಾಮ್, ತುಪ್ಪ, ಇಲೈಚಿ, ಹಾಲ, ಗಜ್ರಿ, ಸಕ್ರಿ ಎಲ್ಲ ಹಾಕಿ ಮಾಡಿ ನೋಡ್ರಿ. ಈಗ ರೀ ಹಿಡೀರಿ ನೀವು ಬೀರಿ. ಹಂಗಾಗ್ಯದ.
मुझे थोड़ा और दे दो.
ಹ್ಮ್ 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 ಎಲ್ಲರಿಗೆ ಬಟ್ಲದಾಗ ಹಾಕೊಡ್ತೀನಿ ತಗೋ. ಒಂದೊಂದ್ ಸಲ ತಿನ್ನಿಸ್ಬಾರ್ದಲ್ರಿ. ಈಗ ಇದೇ ನಮ್ದು ಚಿಕ್ಕದಾದ ಚೊಕ್ಕದಾದ ಪ್ರೀತಿಯ ಮುದ್ದಾದ Ambika Santosh kutumba ಅದ ನೋಡ್ರಿ. ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ ಹಿಂಗೆ ತೋರಿಸ್ಕೋತೀರಿ. ಹೊಯ್ಕೋರ್ ಹೊಯ್ಕೋರಿ, ಉರ್ಕೋರ್ ಉರ್ಕೋರಿ.
ಅಂಬಿಕಾ ತಳ ಮಾತ್ರ ಹಿಂಗೆ ಇರ್ತಾಳ.
ಲೈಫ್ನಾಗ ಎಷ್ಟೇ ಕಷ್ಟ ಬರಲಿ, ಸುಖ ಬರಲಿ, ದುಃಖ ಬರಲಿ, ಏನೇ ಬರಲಿ, what ever, ಅದಕ್ಕೆಲ್ಲ ಹ್ಯಾಂಡಲ್ ಮಾಡೋರು ಯಾರ? ಅವ್ರು ಹರಾರಿ. ಅವ್ರು ಇದ್ದರೆ ನಾ ಯಾಕೆ ಟೆನ್ಷನ್ ತಗೋಬೇಕು?
तू क्या
ಇಲ್ಲಿ ತನ ಸಂತೋಷ್ ನನ್ನ ಜೊತೆನ, ಅಲ್ಲಿ ತನ ಒಂದು ಹಿಂಗೆ ಹಿಂಗೆ ಕಿತ್ತಿ ಹಿಂಗನು ಯಾರೋ ಮಾಡಪ್ಪ ಇಲ್ಲ. ಮಸ್ತ್ ಇರ್ತೀನಿ ನನ್ನ ಲೈಫ್ನಾಗ.
Tension free.
ಚಲೋ ಚಲೋ ಊಟ ಮಾಡ. ನೋಡ್ರಿ ಈಗ ಎಲ್ಲರದು ಊಟ ನಡೆದದ. ಹೆಂಗಾಗ ಚಿಕ್ಕು ಹಲ್ವಾ?
यार, ಭಾಳ ಚಂದ.
ಭಾಳ ಚಂದದ. ಮಿಕ್ಕು, ಹೆಂಗಾಗಿತ್ತು?
ಇದು ಮೂರನೇ ಟ್ರಿಪ್ ಅದ ನೋಡ್ರಿ ನಂಗೆ.
ತಿನ್ನು ತಿನ್ನು ಇರ್ಲಕ್ಕ. ಇದು ಕಡ್ಲಿ ಪಲ್ಯ ಹೆಂಗಾಗ್ಯದ?
Stop it for fresh, just looking like
ಕಡ್ಲಿ ಪಲ್ಯ ಎಕ್ದಮ್
ಹಾ.
Out of rated.
Thank you.
इतना बाद में खा लूंगा मैं.
ಓಕೆ, ಮಾಡಿ ಮಾಡಿ ಊಟ ಮಾಡ್ರಿ. ನಾನು ಊಟ ಮಾಡ್ತೀನಿ, ಬರ್ ಊಟ ಮಾಡು.
ನೋಡ್ರಿ, ನಮ್ದು ಊಟ ಆಯಿತು. ಹಲ್ವಾ ಮಸ್ತಾಗಿತ್ತು. ನಂದು ಫೇವ್ರೇಟ್ ಕಡ್ಲಿ ಪಲ್ಯ ಮಾಡು. ಏಕ್ದಮ್ ಭಾಳ ಭಯಾನಕಿತ್ತು.
ಭಯಾನಕ್ಕಿತ್ತು, ಭಯಾನಕ್ ಭೂತ್ ಹಂಗಾಗಿತ್ತೆ.
ಹ್ಞೂ.
ನೋಡ್ರಿ, ನಮ್ದು ಊಟನೂ ಆಯ್ತು. ಎಲ್ಲ ಸಂತೋಷ್ ಬೆಡ್ಶೀಟ್ ಅದು ಎಲ್ಲ ಜಾಡ್ಸಿ ಮಾಡ್ಸಿ ಕಸ ಗುಡ್ಸಿ ಹಾಸ್ಕಿನೂ ಹಾಕ್ದು. ನಾನು ಸರ ಸರ ಒಂದಿವ್ಸ ಬಾಂಡೆದು ಬಿಸಿಗ ಊಟ ಮಾಡಿದ ಬಾಂಡೆ ಒಂದ್ ಚಳಿನೇ ಆಗ್ಯದ್ರಿ. ನಾವು ನಾನು ಏನು ಹೇಳಿ, ಈಗ ಹೀಟ್ರ್ ಹಚ್ಕೊಂಡು ಕೂತೀವಿ ನೋಡ್ರಿ. ಈಗ ಹಿಂಗೆ ಕಾಸ್ಕೋ ಕುಂತೀವಿ ನೋಡ್ರಿ. ಅವ್ರಿಬ್ರು ನಿಮಿಷ ನೋಡ್ರಿ ಈಗ ಶ್ರೀ ಅವ್ರಿಬ್ರದ್ದು ಏನು ಹಿಡ್ದು ನಾವು ಎಟ್ರ ನಾಟಕ ಮಾಡ್ತಾರ ನೋಡ್ರಿ ಎರಡು. ಸೊ ಶ್ರೀ, ಎಲ್ಲರಿಗೂ ವಿಡಿಯೋ ಇಷ್ಟ, ಎಲ್ಲರೂ ಏನು ನೋಡ್ಬೇಕು?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹಾಂ, ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumbaಕ್ಕೆ ತೋರ್ಸಂತ ಹೇಳ್ಕೊತ ನೋಡ್ರಿ. ಈ ಬ್ಲಾಗಿಗೆ ಈಗ ಏನು ಮಾಡ್ಲತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡು ಬದಾಗ್ ಬಾಳಮ್ರಿ. 4 ದಿನ ಜೀವನ ಅದ, ಹೌದಿಲ್ಲ?
ಹ್ಞೂ.
ಸೊ ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಈಗ ಎಂಡ್ ಮಾಡಮ್ರಿ.
ನೀವು ನಮ್ಮವರು.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ, ಎಲ್ಲರೂ ಚಂದಿರ್ರಿ.